ಮುಖ ಮಾತ್ರ ಕಾಣಿಸ್ತಿಲ್ಲ, ಒಂಚೂರು ಬೆಳ್ಕಪ್ಪ.
ಎಲ್ಲಿ ಸಕುನೇನೋ ನಾನು ನೋಡ್ತಾ ಕುಂತವ್ರೆ, ಸ್ಮೈಲ್ ಮಾಡ್ತವ್ರೆ.
ಅಪ್ಪವ್ರ ಬರ್ಡೇಗೆ ಆಲ್ರೆಡಿ ಹಾಕ್ಬಿಟ್ಟವ್ರೆ ಕಟೌಟ್ನ. ಇದನ್ನ ಕಸ ಅನ್ಕೋಬೇಡಿ, ಜನರು ಮಲ್ಕೊಂಡಿರೋದು. ವಾಚ್ ಹಾಕಿಲ್ಲ, ಟೈಮ್ ನೋಡ್ತಾ ಇದ್ದೀನಿ. ದೇವಿನೇ ನಾನು ಹೇಳಿದ್ದು. ಯಾವ ಹುಡುಗಿ? ಬರೀ ಹುಡುಗಿರ್ದೇ ಚಿಂತೆ ನನ್ ತಮ್ಮಂಗೆ. Hello guys, welcome back to my YouTube channel. ಇವತ್ತು ಈ ರಾತ್ರಿಲಿ ಎಲ್ಲಿ ಹೋಗ್ತಾ ಇದ್ದೀವಿ ಅಂತಂದ್ರೆ, ನಮ್ದು ಮನೆ ದೇವರಾಗಿರ್ತಕ್ಕಂತಹ ಆದಿ ಚುಂಚನಗಿರಿದು ತೇರಿದೆ. ಸೊ ಅಲ್ಲಿಗೆ ಹೋಗ್ತಾ ಇದ್ದೀವಿ ನಾವೆಲ್ಲರೂ ಫ್ಯಾಮಿಲಿ. ಈ ಹತ್ತು ಗಂಟೆ ರಾತ್ರಿ, ಟೈಮ್ ಬೇರೆ ವಾಚ್ ಹಾಕಿಲ್ಲ, ಟೈಮ್ ನೋಡ್ತಾ ಇದ್ದೀನಿ. ಹತ್ತು ಗಂಟೆ ರಾತ್ರಿಲಿ ಹೋಗ್ತಾ ಇದ್ದೀವಿ. ನನ್ನ ತಮ್ಮ ಆಗ್ಲೇ ಡ್ರೈವರ್ ಪೊಸಿಷನ್ಗೆ ಲೆವೆಲ್ಗೆ ರೆಡಿ ಆಗವನೆ. ನಮ್ಮ ದೊಡ್ಡಪ್ಪ ನಗ್ತವ್ರೆ, ಅವರು ನಮ್ಮ ದೊಡ್ಡಮ್ಮ. ಆದ್ರೆ ಕರಿಯೋದು ಶಶಿ ಅಂತ ಕರಿತೀವಿ, ಇಲ್ಲ ಲೂಸಮ್ಮ ಅಂತ ಕರಿತೀವಿ. ನಮ್ಮ ಅಣ್ಣವ್ರು ಬೈಕಲ್ಲಿ ಬರ್ತಾರಂತೆ, ಸೊ ನಾವು ಕಾರಲ್ಲಿ ನೆಮ್ಮದಿಯಾಗಿ ಸೇಫಾಗಿ ಹೋಗ್ತೀವಿ. ಮತ್ತೆ ನಾನು ನಿಮಗೆ ಸಿಗ್ತೀನಿ, ಟಾಟಾ.
ಎರಡು.
ಎರಡು ಆ ಐವತ್ತಾಗ ಹೋಗೋಗು.
ಐವತ್ತು.
ಏ, ಇದೇನೋ ಬರ್ತಾನೆ ಇಲ್ಲ. ಆಯ್ತು, ಎಸ್.
ಅದು ರೌಂಡ್ ಫಿಗರು.
ಅಪ್ಪವ್ರ ಬರ್ಡೇಗೆ ಆಲ್ರೆಡಿ ಹಾಕ್ಬಿಟ್ಟವ್ರೆ ಕಟೌಟ್ನ. ಹೋಗೋ ದಾರಿಲಿ ಯಾವ್ದೋ ಜಾತ್ರೆ ಮಾಡ್ತವ್ರೆ, ಅದು ಸಿ ಬಿ ಎಸ್ ಹತ್ರ, ಅಂದ್ರೆ ಸಿಟಿ ಬಸ್ ಸ್ಟ್ಯಾಂಡ್ ಹತ್ರ.
ಏ, ಇದು ಚಾಮುಂಡೇಶ್ವರಿ ಇದು.
ಶರು ಹಾಯ್,
ಹಾಯ್.
ಡ್ಯಾನ್ಸ್ ಮಾಡ್ತವ್ರೆ. ಶರು ಬಾ, ಹೋಗೋದ ಡ್ಯಾನ್ಸ್ ಮಾಡೋದ, ಕಾರ್ ಸೈಡ್ ಹಾಕು.
ಹಾಗೇನಾದ್ರು
ಆ
ಇದು ನದಿಗಿರಿ.
ತಪ್ಪಂಗುಚ್ಚಿ ಬೀಟ್ಸ್ ಕೇಳಿದ್ರೆ ಡ್ಯಾನ್ಸ್ ಮಾಡ್ಬೇಕು ಅಂತ ಅನ್ಸುತ್ತೆ, ಏನು ಮಾಡಕ್ಕಾಗಲ್ಲ. ಅದು ನಮ್ದು ಬ್ಲಡ್ಡುದು ಬಂದಿರೋದು, ಬೈ ಬ್ಲಡ್ಡು.
ನಿಂಗ್ ದೇವ್ರ್ ಕಾಣಿಸ್ತೈತಾ?
ಕಾಣಿಸ್ತು, ಅವಾಗ್ಲೇ ಮಾಡ್ಕೊಂಡೆ.
ನಂಗ್ ದೇವಿ ಕಾಣಿಸ್ತೈತೆ.
ದೇವಿನೇ ನಾನು ಹೇಳಿದ್ದು.
ಇಲ್ಲ, ನಾನು ಹೇಳಿದ್ದು.
ಯಾವ ಹುಡುಗಿ? ಬರೀ ಹುಡುಗಿರ್ದೇ ಚಿಂತೆ ನನ್ ತಮ್ಮಂಗೆ. ಪಕ್ಕದಲ್ಲಿ ಅಕ್ಕ, ಅಪ್ಪ, ಅಮ್ಮ ಎಲ್ಲಾರು ಇದ್ರುನು ಈ ಲೆವೆಲ್ ಆಡ್ತಾನೆ.
ದೇವ್ರು ಈಗ ಈಗ ದೇವ್ರುಗಳೆಲ್ಲ ಕೊಟ್ಟಿರ್ತ.
ದೇವ್ರು ಶುಭ ಶಕುನ, ಎಲ್ಲಾರು ಕೈ ಮುಗ್ಕೊ.
ಏ, ಕರ್ಗ ಇರ್ಬೋದು ಮೋಸ್ಟ್ಲಿ.
ಕರ್ಗ ಇದು.
ಅಲ್ಲಿ ನಿಲ್ಸಕ್ ಆಗಲ್ಲ.
ಅಮ್ಮ, ಮೇನ್ ರೋಡ್ ಅಲ್ಲಿ ನಿಲ್ಸಕ್ಕಾಗಲ್ಲ ಬಿಡಮ್ಮ. ಇವಾಗ ಚುಂಚನಗಿರಿ ಎಂಟ್ರೆನ್ಸ್ ಬಂದ್ವಿ. ಹತ್ತು ಗಂಟೆಗೆ ಹೊರಡಿದ್ದಕ್ಕೆ ಹನ್ನೆರಡು ಗಂಟೆಗೆ ರೀಚ್ ಆಗ್ತಾ ಇದೀವಿ. ಪೊಲೀಸರೆಲ್ಲ ಚೆಕಿಂಗ್ ಮಾಡ್ತವ್ರೆ, ಯಾರು ಎಣ್ಣೆ ಗಿಣ್ಣೆ ಹೊಡ್ಕೊಂಡು ಡ್ರಿಂಕ್ಸ್ ಅಂಡ್ ಡ್ರೈವ್ ಮಾಡ್ತವ್ರ ಅಂತ ಅಂದ್ಬಿಟ್ಟು ನೋಡ್ತವ್ರೆ.
ಯಾಕಂದ್ರೆ ಇದೆಲ್ಲ ಬೆಂಗಳೂರು ಮತ್ತೆ ಮಂಗಳೂರು ಹೈವೇ.
ಇದು.
ಹ್ಮ್ ಎಲ್ಲ ನಮ್ ಡ್ರೈವರ್ ತಿಳ್ದವ್ರೆ, ತಿಳ್ಕೊಂಡು ಹೇಳ್ತಾರೆ ನಮ್ಗೆ ಇನ್ಫಾರ್ಮೇಶನ್ ಎಲ್ಲ. ಪೊಲೀಸ್ ಅಂಕಲ್ ಏನೋ ನನ್ನ ನೋಡ್ ನಗ್ಬಿಡ್ತವ್ರೆ, ಸ್ಮೈಲ್ ಮಾಡ್ತವ್ರೆ.
ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ.
ಬೇರೆ ಎಲ್ಲೂ ಸ್ಥಳ ಸಿಗ್ತೇನೆ ಪಾಪಚ್ಚಿ. ಇದನ್ನ ಕಸ ಅನ್ಕೋಬೇಡಿ, ಜನರು ಮಲ್ಕೊಂಡಿರೋದು.
ಅರ್ಧ ಬಾರು ಹೋಗ್ತಾ
ಈ ಚಳಿಲಿ ಹೆಂಗೋಸ್ಕೊಂಡ್ ಮಲ್ಗೋರೆ ಬೆಡ್ಶೀಟ್ನ. ಕಂಪ್ಲೀಟ್ ಪಾರ್ಕಿಂಗ್ ಏರಿಯಾ ಇದು. ದೊಡ್ಡಪ್ಪ ಆಯ್ ಮಾಡಿ.
ತಲೆಲ್ಲ
ಏನಾಗಲ್ಲ ಬಿಡಿ ದೊಡ್ಡಪ್ಪ, ಎವರ್ಗ್ರೀನ್ ಹೀರೋ.
ಸ್ವಲ್ಪ ಹೂ ಮಡಿಕೊಳ್ಳಿ ಇಲ್ಲಿಗೆ ಕಾರ್ಗೆ. ದೀಪು ನಿನ್ಗೂ ಬೇಕಾದ್ರೆ ಟಾರ್ಪಲ್ ಐತೆ ನೋಡು.
ಅಯ್ಯೋ ಯಾವ ಟಾರ್ಪಲು
ಲೇ, ನಾನು ಹೆಂಗೆಂಗೋ ಕಾಣ್ತೀನಿ
ಏನಾಗ ಆ ನೋಡು, ಬರೀ ಮೇಕಪ್ಪೇ.
ಈಗ ಈಗ ಸರಿ.
ವಯಸ್ಸು ಇಷ್ಟಾದ್ರೂನು ಮಕ್ಳಿಷ್ಟಿ ಸುದ್ದುದ ಬೆಳ್ದಿದ್ರುನು ಈ ತರ.
ಪರವಾಗಿಲ್ಲ, ಹಂಗೆ ಇರ್ಬೇಕು.
ಹಾ ನಡೀರಿ ಹಿಂಗೆ
ಈಗ ಪಾರ್ಕಿಂಗ್ ಇಂದ ನಾವುಗಳು ಎಲ್ಲೋಗ್ತಿದ್ದೀವಿ?
ಟೆಂಪಲ್ಗೆ.
ಟೆಂಪಲ್ಗೆ,
ಟೆಂಪಲ್ಗೆ. ಯಾವ ಟೆಂಪಲ್ಗೆ?
ಮೇಲೆ ಮೇಲ್ ಮೇಲ್ಗಡೆ
ಚುಂಚನಗಿರಿ ಟೆಂಪಲ್.
ಆದಿ ಚುಂಚನಗಿರಿ ಟೆಂಪಲ್ಗೆ ಹೋಗ್ತಾ ಇದೀವಿ.
ಮೇಲ್ಗಡೆ ಹೋಗ್ತಾ ಅಲ್ಲಪ್ಪ.
ನಮ್ ದೊಡ್ಡಪ್ಪ ಮಾತ್ರ ನಮ್ ಕಡೆ ಸೇರೋದೇ ಇಲ್ಲ.
ಸಿಂಗ್ ಸಿಂಗಲ್ ಸಿಂಹ ಅವರು,
ದೊಡ್ಡಪ್ಪ ಸಿಂಗಲ್ ಸಿಂಹ ಹೋದಂಗ್ ಹೋಗ್ತಾ ಇದೀರಲ್ಲ.
ಸಿಂಗಲ್ ಇನ್ನು ಆಫ್ ಮಾಡಲ್ಲ ಅಂದ್ರೆ ಆ
ಇನ್ನ sound song song.
Hi friends, ಮೇಲ್ಗಡೆ ಓದ್ಬೇಕು ಹೋಗ್ಬೇಕಾದ್ರೆ ನಿಮ್ಗೆ ದೇವಸ್ಥಾನ ಎಲ್ಲ ತೋರಿಸ್ತೀವಿ ಬನ್ನಿ.
Song song ಹಾಕದ ಇದು.
ಹಾ, ನನ್ ನೆಕ್ಸ್ಟ್ ಅಪ್ಕಮಿಂಗ್ ಬ್ಲಾಗರ್ ಇವ್ರೇನೆ.
ಆ ದೇವಸ್ ದೇವಸ್ಥಾನ ದೇವಸ್ಥಾನ ಎಲ್ಲ ತೋರಿಸ್ತೀವಿ, ಅಲ್ಲೇ ಕೈ ಮುಕ್ಕೊಬಿಡಿ.
ಮುಖ ಮಾತ್ರ ಕಾಣಿಸ್ತಾ ಇಲ್ಲ, ಒಂಚೂರು ಬೆಳ್ಕೋಗ್ ಮಮ್ಮ.
ನೋಡಿ ಇಲ್ದೇ ಇದ್ದಾರಲ್ಲ ಅಲ್ಲೇ ದರ್ಶನ ಮಾಡ್ಕೊಬಿಡಿ.
ಅಲ್ಲೇ ದರ್ಶನ ಎಲ್ಲ ಮಾಡ್ಕೊಂಡು ಮಾಡದ.
ಆಮೇಲೆ ಐದು ಗಂಟೆಗೆ ಎಲ್ರು ಎಚ್ಚರಾಗಿರಿ, ತೇರ್ ತೋರಿಸ್ತೀವಿ ಅಲ್ವಾ?
ಹ್ಮ್ ಅವಾಗ್ಲೇ ಅಂತ ಇವ್ರಿಗೆ ಹೇಳಿದ್ರು
ಹಾ,
ಹಾ
ಅರ್ಚಕರು ಬಂದ್ಬಿಟ್ಟು ಐದ್ ಗಂಟೆ ಕರೆಕ್ಟ್ ಆಗಿ ಹರಿಯುತ್ತೆ ತೇರು ಅಂತ.
ಐದು ಗಂಟೆಯಿಂದ ಐದು ಗಂಟೆಯಿಂದ ಸ್ಟಾರ್ಟ್ ಮಾಡಿ ಎದ್ದೇಳೋದಿಕ್ಕೆ.
ಹ್ಮ್ ಹಾ ಹಾ ಅಲ್ಲಿವರೆಗೂ ಬೇಡ ಚೇಪಪ್ಪ, ಎದ್ದಾಡೋದೇ ಬೇಡ.
ಅಲ್ಲಿವರೆಗೂ ಚೆನ್ನಾಗಿ ನಿದ್ದೆ ಮಾಡಿ, ಆದ್ರೆ ಅಲಾರಾಮ್ ಇಟ್ಕೊಳ್ಳೋದು ಮರಿಬೇಡಿ ಅಲ್ವಾ?
ಹ್ಮ್ ಹಾ, ಇವ್ರೇ
ಯಶವಂತ್ ಅಂತಾರ ನಾಲ್ಕು ಗಂಟೆಗೆ ಅಲಾರಾಮ್ ಇಟ್ಕೊಳ್ಳಿ.
ಯಶವಂತ್ ಯಾರು ಅಂದ್ರೆ ನಮ್ಮ ಅಣ್ಣ, ಹಿಂಸೆ ಅಂತ ಕರಿತೀವಿ ನಾವು ಅವ್ರನ್ನ.
ನನ್ ಮಗ.
ಬಂದಿಲ್ಲ ಅವರು, ಕಾರಣಾಂತರಗಳಿಂದ ಚಿಕ್ಕಮಂಗ್ಳೂರ್ಗೆ ಹೋಗೋರೆ
ಸೈಡ್ ಬಾ
ಅಲ್ವಾ. ನೆಕ್ಸ್ಟ್ ಲೋ, ನಾನೇನ್ ಮಾತಾಡೋದು, ಇವಮ್ಮನೇ ಮಾತಾಡ್ತಾಳೆ ಇಲ್ಲಿ.
ಹೌದು, ಹಾಗೆ ಹಿಂಗೆ ಬನ್ನಿ, ಒಂದು ಇಪ್ಪತ್ತು ನಿಮಿಷ ತೆಪ್ಪ ತೋರಿಸ್ತೀವಿ.
ಇಲ್ಲಿ ಬಾಪ, ಹಿಂಗ್ ಹೋಗ್ಬೋದು ಹಿಂಗೆ. ಇಲ್ಲಿ ಇಲ್ಲೇ ತಾನೇ ಹಿಂಗೆ.
ಒಂದ್ ಹತ್ ನಿಮಿಷ ಇವ್ರ ಜೊತೆ ಇದ್ರೆ ನೀವ್ ಅನ್ಕೋತೀರ ಇವಮ್ಮ ಲೂಸು ಅಂತ, ಯಾಕಂದ್ರೆ ನಾವ್ ಆಲ್ರೆಡಿ ಫಿಕ್ಸ್ ಆಗಿದೀವಿ ಇವ್ರು ಲೂಸು ಅಂತ.
ಅಲ್ಲ ಇಲ್ಲ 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 ಇಲ್ಲ, ನಾನು ಹೇಳ್ತಿರೋದು ಸತ್ಯ.
ಹಾ ಸತ್ಯ.
ಆದ್ರೆ ಟೆಂಪಲ್ ತೋರಿಸ್ತೀವಿ, ತೆಪ್ಪ ತೋರಿಸ್ತೀವಿ, ಹಂಗೆ ಒಳ್ಳೊಳ್ಳೆ
ಹ್ಮ್ ಸ್ಥಳಗಳನ್ನ ತೋರಿಸ್ತೀವಿ.
ಇಲ್ಲ ಈ ಜರ್ಕಿನ್
ಆಕ್ಚುಲಿ ಇಲ್ಲಿಗೆ ಬರೋದಕ್ಕೆ ನಮ್ಗೆ ಅಂತ ಒಂದು ವ್ಯಾನ್ ಬೇರೆ ಕೊಟ್ಟಿದ್ರು, ಫ್ರೀ ವ್ಯಾನು.
ಫ್ರೀಯಾಗಿ ನಮ್ಗೆ ಹೆಮ್ಮೆ ಆಗತ್ತೆ, ನಮ್ಗೆ ಹೆಮ್ಮೆ ಅನ್ಸುತ್ತೆ, ಹೆಮ್ಮೆ ಅನ್ಸುತ್ತೆ.
ಹಾ ಹೆಮ್ಮೆ ಆಗುತ್ತೆ. ನಾನು ಆಂಟಿ ಆಗೋಗಿದ್ದೀನಿ ಕಣೋ, ಈ ಸಾಂಗ್ ಹಾಕೊಂಡು ಆಂಟಿ ಆಗೋಗಿದ್ದೀನಿ.
ಹಾ
ಹಾ ಅವ್ರ ಇನ್ನೂ ಬತ್ತವ್ರೆ.
ಬರ್ತಾವನಂತೆ.
ಹೆಮ್ಮೆ ಅನ್ಸುತ್ತೆ ನಮ್ಗೋಸ್ಕರ ಬಿ ಜಿ ಎಸ್ ಸಂಸ್ಥೆಯವರು ವ್ಯಾನ್ ಅನ್ನು ಫ್ರೀ ಆಗಿ ಅನ್ನೋದಕ್ಕೆ ಉಚಿತವಾಗಿ ಕೊಟ್ಟಿದ್ದಾರೆ, ಉಚಿತ ಸೇವೆ ಕೊಟ್ಟಿದ್ದಾರೆ ಎಲ್ಲರಿಗೂ.
ಫ್ರೀ, ಉಚಿತವಾಗಿ, ಉಚಿತ ಸೇವೆ.
ಇಲ್ಲಿಗೆ ಬರೋದಕ್ಕೆ ಪಾಪ ಪ್ರೇಕ್ಷಕರಿಗೆ ಕಾಲ್ ನೋವು, ಹ್ಮ್ ಸರಿ ಭಕ್ತಾದಿಗಳಿಗೆ ಕಾಲ್ ನೋವು ಬರ್ಬಾರ್ದು ಅಂತ ಅಂದ್ಬಿಟ್ಟು ಏ ಏನ್ ಬೇಡ ಭಕ್ತಾದಿಗಳಿಗೆ ಕಾಲ್ ನೋವು ಬರ್ಬಾರ್ದು ಅಂದ್ಬಿಟ್ಟು.
ಹ್ಮ್ ಹೆಲ್ಪ್ ಆಗ್ಲಿ ಅಂತ ಪ್ರೇಕ್ಷಕರಲ್ಲ, ಭಕ್ತಾದಿಗಳಿಗೆ. ಅದನ್ನ ಕಟ್ ಮಾಡ್ಕೋ. ಹ್ಮ್
ಇರಪ್ಪ ಬಿದ್ಗಿದ್ ಹೊಂಟೋಗ್ಬಿಟ್ಟನು ಇಲ್ಲಿ ದಾಟಕ್ ಹೋಗಿ. ಆ ತರ ಫೆಸಿಲಿಟೀಸ್ನ ನಮ್ಮ ಆ, ಶ್ರೀ ಸ್ವಾಮಿ ಬಾಲಗಂಗಾಧರ ಅವರು ಕೊಟ್ಟಿದ್ದಾರೆ.
ಹ್ಮ್ ಬಾಲಗಂಗಾಧರ್ ಅವ್ರಿಲ್ಲ ಈಗ ಸದ್ಯಕ್ಕೆ,
ಅವ್ರು ಸದ್ಯಕ್ಕಿಲ್ಲ, ಬಟ್ ಇದ್ದಾಗ ಒಳ್ಳೊಳ್ಳೆ ಸೇವೆಗಳನ್ನ ಮಾಡಿದ್ರು ಅಂತ ಕೇಳ್ಪಟ್ಟಿದ್ದೆ.
ಮಾಡಿದ್ದಾರೆ.
ಹಾ,
ಹೌದು, ನಾನು ಕೇಳ್ಪಟ್ಟಿದ್ದೀನಿ.
ಎಲ್ಲ ಇಂಥವ್ರ ಬಾಯಿಂದನೇ ಇಂಥವ್ರ ಬಾಯಿಂದನೇ ದೊಡ್ಡೋರು ಹಿರಿಯ ನಾಗರಿಕರು
ದೊಡ್ಡವರು, ಹಿರಿಯ ನಾಗರಿಕರು ಎಲ್ಲ ನಮ್ಗೆ ಹೇಳಿ, ನಮ್ಗೆ ಅದನ್ನೆಲ್ಲ ಕಿವಿ ಮಾತು ಅದೆಲ್ಲ ನಮ್ಗೆ.
ಕತೆ ಕೇಳಂಗ್ ಕೇಳಿದೀವಿ ಅಷ್ಟೇ, ಬೇರೆ ಏನಿಲ್ಲ.
ಹಾ ಅಷ್ಟೇ, ಏನಿಲ್ಲ. ಅಂದ್ರೆ ನಾವು ಡೈರೆಕ್ಟ್ ಆಗಂತೂ ನೋಡಿಲ್ಲ.
ನೋಡಿಲ್ಲ. ಏ ನೋಡಿದೀವ ಕಣ,
Memory loss,
ನಾನು ಅವ್ರ್
ಚಿಕ್ಕ ವಯಸ್ಸಲ್ಲಿ
gone case.
ನೋಡಿದೀನಿ, ಅವ್ರ ಆದರ್ಶಗಳನ್ನೆಲ್ಲ ನೋಡಿಲ್ಲ, ಅದನ್ನ ಹೇಳಿದ್ದು.
ನೋಡಿದೀವಿ. ನೋಡಿಲ್ಲ, ಅದೆಲ್ಲ ನೋಡಿಲ್ಲ.
ಇಲ್ಲಿ ನೋಡಿ ಜೋಡಿಗಳು ಹೆಂಗ್ ಹೋಗ್ತಾವ್ರೆ.
ನವ ದಂಪತಿಗಳು ನೋಡಪ್ಪ
ಸಪ್ತಪದಿ, ಇದು
ಫೋನ್
ನವ ದಂಪತಿ
ಸಪ್ತಪದಿ.
ಹೊಸ ಫೋನ್ ಅದು ಬೇರೆ ಅವ್ರ ಮಗ ಬಿಟ್ಟನ.
ನವ ದಂಪತಿಗಳು. ಇನ್ನೊಂದ್ ದಂಪತಿಗಳು ಆಕ್ಚುಲಿ ಬರ್ಬೇಕಾಗಿತ್ತು, ಕಾರಣಾಂತರಗಳಿಂದ ಅವರು ದುಬೈಗೆ ಹೋಗಿದ್ದಾರೆ, ಬರಕ ಆಗಿಲ್ಲ ಅವರು ಕೂಡ.
ಪಟಾಕಿ ಹೊಡಿತಲ್ವಾ, ತೆಪ್ಪ ಮುಗ್ದೋಯ್ತು ಅದೇ.
ಇಷ್ಟ ಬೇಗ ಮುಗಿಯುತ್ತಾ ತೆಪ್ಪ?
ಅಂದ್ರೆ ತೆಪ್ಪ
ಏನ್ ಮೂರ್ ರೌಂಡ್ ಅಷ್ಟೇ ತಾನೆ.
ಅದ್ಮ ಆಗ್ಲೇ ಸ್ಟಾರ್ಟ್ ಆಗಿರುತ್ತೆ.
ನಾವು ಡೌನಿಂದಾನೇ ಬರ್ಬೋದಿತ್ತಪ್ಪ,
ನಡ್ಕೊಂಡ್ ಬರೋಷ್ಟ್ರೊಳಗೆ ಅಲ್ಲಿಗ್ ವ್ಯಾನ್ ಇಲ್ಲಪ್ಪ, ಇಲ್ಲಿಗ್ ಮಾತ್ರ ಉಚಿತ.
ಗೊತ್ತಾಯ್ತು. ಅಲ್ಲಿಂದ ಬಂದಿದ್ದಿದ್ರೆ ನಮ್ಗಿನ್ನೂ ಆ ಸರ್ಕಲ್ದೆಲ್ಲ
ಹ್ಮ್
ಏ ಮೆಟ್ಲು ತವೆ
ಮಾಡ್ಕೊಂಡು ಬರ್ಬೋದಿತ್ತು.
ಅಲ್ಲಿ ನೋಡಿ ಹೊಸ ಪ್ರತಿಭೆ, ಹೊಸ ಪ್ರತಿಭೆ.
ನಿಲ್ಲಿಸ್ಬೇಕಾಗಿತ್ತು ಕಾರ್ನ ಅಲ್ವಾ, ಅವಾಗ ತೆಪ್ಪ ನೋಡ್ಬೋದಾಗಿತ್ತು.
ಪ್ರತಿಭೆಗಳು ನೋಡಿ ತಲೆ ಮೇಲೆ ಬಾಟ್ಲ್ ಎತ್ಕೊಂಡೆಲ್ಲ ಹೋಯ್ತವ್ರೆ. ಬಾಟ್ಲ್ ಏನಾರು ಎತ್ಕೊಬಿಟ್ರೆ ಹಾ ಕೈಗ್ ನೋವಾಗ್ಬಾರ್ದು, ಹೋದ್ರೈತ ತಲೆ ತಾನೆ ಅಂತ ಅಂದ್ಬಿಟ್ಟು ಕೇಳಿಸ್ಬಿಡ್ತಾವ ಅನ್ಸುತ್ತೆ ಆಂಟಿಗ್ ನಮ್ ಮನದಾಳದ ಮಾತು ತೆಗೆದ್ಬಿಟ್ರು.
ಕೈಗ್ ನೋವ ಮಾಡ್ದು ತೆಗೆದು ಬಿಡ್ಬೇಕ.
ಎಲ್ಲಾ ಕಡೆ ಬರೀ ಮಲ್ಗಿರೋರ್ದೇ ಸಿಗ್ತವ್ರೆ. ಇಲ್ಲಿ ನೋಡು,
ಓ ಅವರು ಪಾಪ ಬೆಳಿಗ್ಗೆ ಬೇಗ ಎದ್ದೇಳ್ಬೇಕಲ್ಲ, ಅದಕ್ಕೆ ಬೆಳಿಗ್ಗೆ.
ನೋಡಿಲಿ ಫುಲ್ಲು. ಏನು ಕೇಳ್ಸಲ್ಲ ನಾವ್ ಮಾತಾಡೋದು ಮೋಸ್ಟ್ ಪ್ರಾಬಬ್ಲಿ.
ಓ
ಕೇಳ್ಸಿದ್ರೆ ನಿಮ್ ಪುಣ್ಯ, ಕೇಳ್ಸಿಲ್ಲ ಅಂದ್ರೆ ನಮ್ ದುರಾದೃಷ್ಟ, ಏನು ಮಾಡಕ್ ಆಗಲ್ಲ. ಈಗ ಬಂದಂತ ಸುದ್ದಿ ಏನಂತಂದ್ರೆ, ನನ್ ತಮ್ಮ ಸಿಂಗಲ್, ಹುಡ್ಗಿನ ಹುಡುಕ್ತವನೆ, ಯಾರು ಮಾಡಕ್ ಬಂದವನೆ, ಅರ್ಕೆ ಬೇರೆ ಕಟ್ಕೊಂಡವನೆ, ಒಳ್ಳೆ ಹುಡ್ಗಿ ಸಿಗ್ಲಿ ಅಂತ.
ಹೌದು, ಅದಕ್ಕೆ ದೇವ್ರ ದರ್ಶನ ಮಾಡಕ್ ಬಂದಿದ್ದೀನಿ. ಹೌದು,
ಯಾರು ನಿಮಗ್ ಗೊತ್ತಿರೋ ಹುಡ್ಗಿರು ಚೆನ್ನಾಗಿದ್ರೆ, ಒಳ್ಳೆ ಮನತನದವ್ರು, ನೋಡಕ್ ಲಕ್ಷಣ ಲಕ್ಷಣ ಬೇಡ ಅನ್ಸುತ್ತಲ್ವಾ?
ಹೆಂಗಾದ್ರೂ ಪರವಾಗಿಲ್ಲ, ಒಟ್ನಲ್ಲಿ ಹುಡ್ಗಿ ಆಗಿರ್ಲಿ,
ದುಡ್ಡಿ ದುಡ್ಡಿಟ್ಟಿರ್ಲಿ ದುಡ್ಡಿಟ್ಟಿ
ಎಂಥ ಒಳ್ಳೆ ಮಕ್ಕಳಿಗೆ ಜನ್ಮ ಕೊಟ್ಟೆ.
ಹುಡ್ಗಿ ಆಗಿರ್ಲಿ ಪರವಾಗಿಲ್ಲ.
ದುಡ್ಡಿಟ್ಟಿರ್ಲಿ, ಹುಡುಗಿ ಆಗಿರ್ಲಿ, ಮೇನ್ ಇಂಪಾರ್ಟೆಂಟು. ಹಂಗಾಗಿದ್ರೆ ನನ್ನ ತಮ್ಮಂದು ಕಾಂಟ್ಯಾಕ್ಟ್ ನಂಬರ್ ಬೇಕಾದ್ರೆ ನಾನು ಲಿಂಕಲ್ಲಿ ಹಾಕ್ತೀನಿ.
ಖಂಡಿತ. ಅಯ್ಯೋ ಬೇಡ ಬೇಡ, ಕಾಂಟ್ಯಾಕ್ಟ್ ನಂಬರ್ ಅಲ್ಲ.
ಬೇಡವಾ? ಕಾಂಟ್ಯಾಕ್ಟ್ ನಂಬರ್ ಬೇಡ, ಇನ್ಸ್ಟಾಗ್ರಾಮ್ I D mention ಮಾಡಿರ್ತೀನಿ. ಸೊ ನೀವು ಅಲ್ಲಿ ಹೋಗಿ ಅವನ್ನ ಕ್ರಶ್ ಲವ್ ಯೋನೋ ಏನೋ ಒಂದ್ ಹೇಳ್ಕೊಳ್ಳಿ, ಹೇಳ್ಕೊಂಡ್ ಕನೆಕ್ಟ್ ಮಾಡ್ಕೊಳ್ಳಿ. ಒಟ್ನಲ್ಲಿ ಖಾಲಿ ಬಿದ್ದವನೆ, ಆಧಾರ್ ಕಾರ್ಡ್ ಇರ್ಬೇಕು, ಯಾಕಂದ್ರೆ gender clarification most important for him, not me.
Compulsory Aadhaar card, compulsory Aadhaar card ಇರ್ಬೇಕು. ಹೌದು. O ಯಾಕಂದ್ರೆ ಆಮೇಲೆ ಎಲ್ಲಾರು ಮೋಸ ಹೋಗೋ ತರ ನಾನು ಮೋಸ ಆಗ್ಬಾರ್ದು.
ಆಗ್ಬಾರ್ದು. ಈಗೆಲ್ಲ ಬರೀ ಮೋಸನೇ ನಡೀತಾ ಇದೆ. ಈಗ ಇವನು ನಿಂತಿರೋದ್ ಮೋಸನೇ ಪಾಪ ನೋಡಿ.
ನನ್ ಮೇಲೆ ನಿನ್ಗೆ ಯಾಕಿಷ್ಟು ದ್ವೇಷ? ನಾನು ಏನ್ ತಪ್ಪು ಮಾಡಿದ್ದೀನಿ?
ನಾನು ಮೋಸ ಆಗಿಲ್ಲ, ಸಮೋಸ ಆಗ್ಬಿಟ್ಟಿದೀನಿ. ಎಣ್ಣೆಲ್ ಹಾಕಿ ಕರ್ದ್ಬಿಟ್ಟವ್ರು ಆಲ್ರೆಡಿ.
ಕರ್ದ್ಬಿಟ್ಟವ್ರ ಆಲ್ರೆಡಿ ಪಾಪ ಪ್ರೀವಿಯಸ್ ಇದ್ದವ್ರೆಲ್ಲ ಅಲ್ವೇನೋ.
ನಾನೇನಯ್ಯ ತಪ್ಪು ಮಾಡ್ದೆ?
ಬಿಡಿ, ತಂಪೊತ್ತಲ್ಲಿ ಯಾಕ
ನಾನು ಎಲ್ಲಿ ತಪ್ಪು ಮಾಡ್ದೆ?
ಈ ತಂಪತ್ತಲ್ಲಿ ಯಾಕಂತ ಬಿಸಿಲುಗಳ ಮಾತು ಅಲ್ವಾ, ತಣ್ಣಗಿರವ
ಮಾತು. ಅದಕ್ಕೆ ಅವ್ರನ್ನೆಲ್ಲ ದೇವ್ರು ಚೆನ್ನಾಗಿಟ್ಟಿರ್ಲಿ, ಅವ್ರಿಗೆಲ್ಲ ಒಳ್ಳೆ ಯಾರ್ಯಾರು ಯಾರ್ಯಾರಿಗೆ ಏನೇನ್ ಕೊಟ್ಟಿಲ್ವೋ ಅವ್ರಿಗೆಲ್ಲ ಕೊಡ್ಲಿ ದಯಮಾಡಿ.
ಚೆನ್ನಾಗಿಟ್ಟಿರ್ಲಿ ಅಪ್ಪ ಭೈರವ ಇಡಪ್ಪ ಚೆನ್ನಾಗಿ ಅವ್ರನ್ನ. ಹಾ ನೀವು ಚೆನ್ನಾಗಿ ನಿಂತಿದ್ದೀರಾ ಇವ್ರೆ,
ಇದು ಇದು ನಮ್ಮ ಏ ಅದು ದಾಹ ಆದ್ರೆ ಕುಡಿಯಕ್ ನೀರು ಇದು ದಾಹ ಆದ್ರೆ
ಬಾಟ್ಲು ಗಿಟ್ಲು ಎಲ್ಲ ಹಿಡ್ಕೊಂಡು. ದಾಹ ಎಂತ ಕನ್ನಡ.
ನಮ್ಮ ನಮ್ದು ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.
ಹಿಂದೆಗಡೆ ಮಲ್ಗಿರೋರ್ನ ನೋಡಿ ಜಾಸ್ತಿ ಏನ್ ಹೆದರ್ಕೋಬೇಡಿ ಪಾಪ, ಸೀಟ್ ಹಿಡ್ಕೊಂಡ್ ರಿಸರ್ವೇಶನ್ ಅಲ್ಲಿ ಮಲ್ಗೋರೆ, ತೇರ್ ಹಿಂಗಿಂದಾನೆ ಬರೋದ್ ಅದಕ್ಕೇನೆ.
ಹೌದು,
ಏ ಸುಮ್ನೆ ಇರೋ, ಏ ಸುಮ್ನೆ ಇರೋ, <laughs> ಮ್ಯಾನೇಜ್ ಮಾಡ, ನಂಗ್ ಗೊತ್ತಿಲ್ಲ.
ಇಲ್ಲಿಂದ ಪಾಪ ಅವ್ರಿಗೆ ಹಾ ಅವ್ರಿಗೆ ಹಂಗೆಲ್ಲ ಹೇಳ್ಬಾರ್ದು.
ಹಾ ಹೇಳು ಹೇಳು, ಮರ್ತೋಗೈತೆ ನಂಗೆ.
ಕೆಳಗಡೆ ಇಲ್ಲಿ ಒಂದ್ ರೋಡ್ ಇದೆ, ಆಮೇಲೆ ತೋರಿಸ್ತೀವಿ.
ಹಾ
ಅಲ್ಲಿ ಕೆಳಗಡೆ ಒಂದ್ ರೋಡ್ ಇದೆ, ಅಲ್ಲಿ ತೇರ್ ಬರುತ್ತೆ. ಒಂದೇ ರೌಂಡ್ ಏನಿಲ್ಲ, ಹಿಂಗ್ ಹಿಂಗ್ ಹೋಗಿ ಹಿಂಗ್ ಬರೋದು ಅಷ್ಟೇ.
ಅದಕ್ಕೆ ಇಷ್ಟು ಜನಗಳು ಮುಗಿ ಬಿದ್ದಿದ್ದಾರೆ.
ಖಂಡಿತ
ಯಾವ್ದೋ ಹುಡ್ಗಿ ಈ ಲೆವೆಲ್ ತಿರುಗಿ ತಿರುಗಿ ನೋಡ್ಕೊಂಡು ಹೋಯ್ತವ್ರೆ, ನಾವ್ ವ್ಲಾಗ್ ಮಾಡ್ತಿರೋದು ನಮ್ಗೊಂಥರ ಆಗ್ತಿದೆ.
ನಗ್ತವ್ರೆ.
ಬಿಡೋ ನಗ್ಲಿ, ಏನ್ ತೊಂದ್ರೆ ಇಲ್ಲ, ಯೂಟ್ಯೂಬ್ ಅಲ್ಲಿ ಬರ್ತೀವಿ ನೋಡ್ಕೊಳ್ಳಿ ಅಷ್ಟೇ.
ಹಾ ಹೌದು, ನೋಡ್ಕೊಳ್ಳಿ. ನೀವು ನೀವು ಬರ್ತೀರಾ ನೋಡ್ಕೊಳ್ಳಿ.
ನೀವು ಬರ್ತೀರಾ? ಅಯ್ಯೋ ಅವ್ರು ಬರಲ್ಲ, ಆಪೋಸಿಟ್ ಅಲ್ಲಿ ಹೋಗೋರು ಅವ್ರು.
ಆಪೋಸಿಟ್ ಕರೆಕ್ಟ್ ಕರೆಕ್ಟ್.
ಹಾ ಇವ್ರು ನೋಡಿದ್ರೆ ಅಮ್ಮ ನೋಡಿ ಈ ಕಡೆ ಒಂದ್ ನಿಮಿಷ, ದೊಡ್ಡಪ್ಪ ನೋಡಿ ಈ ಕಡೆ. ನಿಮ್ದು ಚುಂಚನಗಿರಿ ಅನುಭವ ಏನಾರು ಇದ್ಯಾ? ಇದ್ರೆ ಹೇಳಿ.
ಏನ್
ಏನ್ ಇವ್ರು
ಚುಂಚನಗಿರಿಲಿ ನಿನ್ಗೇನಾರು ಗೊತ್ತಿದ್ರೆ ಹೇಳು ಅಂತ.
ಏನ್ ಬಂದಿದೆ
ಚುಂಚನಗಿರಿ ಬಗ್ಗೆ ನಿಂಗೆ ಏನಾದ್ರು ಗೊತ್ತಿದ್ರೆ ಹೇಳು ಅಂತ.
ಎಲ್ಲ ಗೊತ್ತು.
ಹೇಳಿ ಮತ್ತೆ.
ಹೇಳು.
ಇದು ದೇವೇಗೌಡಂದು.
ದೇವೇಗೌಡ ಯಾರು? ದೇವೇಗೌಡ, ಜಿ ಟಿ ದೇವೇಗೌಡನ ಯಾರು?
ಏನು ಮಿನಿಸ್ಟರ್ ಆಗಿದ್ನಲ್ಲ ದೇವೇಗೌಡ, ಅವನು ಅವನದೇ ಇದು ಜಾಗ.
ಹಾ ಅವನಾ? ಹಾ ಹಾ
ಆಮೇಲೆ ಈ ಗಂಗಾಧರ ಸ್ವಾಮೀಜಿಯವರು ಏನೇನ್ ಮಾಡವ್ರೆ ಅಂತ ಹೊಸ ಹೇಳು.
ಹಾ, ಗಂಗಾಧರ ಸ್ವಾಮೀಜಿ ಈ ದೇವಸ್ಥಾನಕ್ಕೋಸ್ಕರ ಇದು ಕೊಟ್ಟಿದ್ದು.
ಮೈಕ್. ಹಾ ಆಮೇಲೆ
ಹ್ಮ್ ಅಷ್ಟೇ. ಇನ್ನೇನು ಅವೆಲ್ಲ ಹೇಳ್ಬೇಕು ಅಂದ್ರೆ ಬಾಯ್ಕದಷ್ಟದೇ.
ಈಗ ಸದ್ಯಕ್ಕೆ ನಮಗ್ ಟೈಮ್ ಇಲ್ಲ.
ಸದ್ಯಕ್ಕೆ ಇಷ್ಟೇ ನಮ್ಮ ಹತ್ರ ಟೈಮ್ ಇರೋದು. ಅದು ಅಲ್ಲದೆ ನಮ್ ನಾನು ತೊಡೆ ಮಡ್ಸ್ಕೊ ಕುತ್ಕೋತೀನಿ, ಆಗಲ್ಲ ಗುರು. ದಪ್ಪ ಆಗ್ಬೇಡ್ದು ಅಂತ ಅನ್ಕತೀನಿ, ದಪ್ಪ ಆಗ್ಬಿಟ್ಟು ಹಿಂಗ್ ಕುತ್ಕೊಳಕ್ ಆಗಲ್ಲ, ತುಂಬಾ ದಪ್ಪ ಆಗಿದ್ದೀನಿ, ತುಂಬಾ ಮಾಡಕ್ಕಾಗಲ್ಲ.
ತುಂಬಾ ದಪ್ಪ ಆಗ್ಬಿಟ್ಟಿದ್ಯಾ.
ಈಗ ನಮ್ಮ ದೊಡ್ಡಪ್ಪ ಅವರು ಸಿಕ್ಕಾಪಟ್ಟೆ ಬ್ಯುಸಿ ಆಗಿರೋ ಕಾರಣ ನಿಮ್ದು ಕಾಲ್ ಶೀಟ್ ಯಾವಾಗ ಕೊಡ್ತೀರಾ ಹೇಳಿ?
ಹಾ,
ಒಂದ್ ದಿನ ಫುಲ್ ಚುಂಚನಗಿರಿದೇ ಮಾಡೋಣ ವಿಡಿಯೋನ.
ಮುಂದಿನ ಯಾವತ್ತು
ಹಾ ಒಂದ್ ದಿನ ಫುಲ್ಲು. ನೀವ್ ಯಾವತ್ ಹೇಳ್ತೀರೋ ಅವತ್ ಮಾಡ್ತೀನಿ.
ಬರೋ ವರ್ಷ.
ಬರೋ ವರ್ಷ ಬರೋ ವರ್ಷ ನಾವೆಲ್ಲರೂ ಬದುಕಿದ್ರೆ, ನೀವು ಬದುಕಿದ್ರೆ ಬರುತ್ತೆ ವಿಡಿಯೋ, ಇಲ್ಲ ಅಂದ್ರೆ ಬರಲ್ಲ. ನೋಡೋದ ಸಮುದ್ರದಿಂದ ಯಾವ್ಯಾವ್ದೋ ಪ್ರಾಣಿಗಳಲ್ವಾ, ಜೀವಿಗಳೆಲ್ಲ ಮೇಲ್ಗಡೆ ಬರ್ತಾ ಇದೆಯಂತೆ. ಏನಾಗುತ್ತೋ ಏನೋ ಗೊತ್ತಿಲ್ಲ. ನನ್ ಪ್ರಕಾರ ಅಂತ್ಯ ಕಾಣ್ಬೋದು, ಕಲಿಯುಗ ಕಾಣುತ್ತೆ ಅಲ್ವೇನಾ?
ಇಲ್ಲ, ಸಾವಿರದ ನೂರ ನಲ್ವತ್ನಾಲ್ಕನೇ ವರ್ಷಕ್ಕೆ ನಾವ್ಯಾರು ಇರಲ್ವಲ್ಲ.
ಕಲಿಯೋ ಕಂಡ್ರು ನಾನು ಇರ್ತೀನಪ್ಪ, ನಾನು ಇರ್ತೀನಿ, ನಾನು ಇರ್ತೀನಿ,
ಹ್ಮ್, ನೀನ್ ಇರ್ತೀಯಾ? ನೋಡ್ತೀನಿ ಕಣ.
ನೆಕ್ಸ್ಟ್ ಕುಂಭಮೇಳ ಬರೋವರೆಗೂ ಇರ್ತಾನೆ.
ಇವಳು ಯಾರೋ ಆ ಲೆವೆಲ್ ನೋಡ್ಕೊಯ್ತಾಳೆ ಶರತ, ನೀನ್ ನೆಕ್ಸ್ಟ್ ಲವರ್ ಇರ್ಬೇಕು ನೋಡು.
ನಾನು ಇರ್ತೀನಿ. ಇಲ್ಲಪ್ಪ, ನಮ್ಗೆ ಎಕ್ಸ್ ವೈ ಝೆಡ್ ಯಾರು ಇಲ್ಲ.
ಏನಿದ್ರು ಡೈರೆಕ್ಟ್ ಡಬ್ಲ್ಯೂನೇ ವೈಫು.
ತಲೆಗೊಳ ಕಾಣ್ತಾವೆ ಕಣೆ.
ತಲೆ ಬಿಟ್ ಬೇರೆ ಏನು ಕಾಣಿಸ್ತಾ ಇಲ್ಲ. ಫುಲ್ ಚುಂಚನಗಿರಿ ಸರೌಂಡಿಂಗ್. ಇಲ್ಲಿ ತೆಪ್ಪ ಎಲ್ಲೋ ಕಾಣಿಸ್ತಿತ್ತು ಆಗ್ಲೇ ಇಳಿಬೇಕಾರ ನಾನು.
ಅಲ್ಲಿ ಮೇಲ್ಗಡೆ ಇದೆ.
ಹ್ಮ್ ನಾನ್ ಬೆಳ್ಳಗಾಗಿದ್ದೀನಿ, ಅದಕ್ಕೆ ವೈಟ್ ಕಾಣಿಸ್ತಾ ಇದ್ದೀನಿ.
ಎಲ್ರು ಬಿಲ್ಗಾಗ್ಬಿಟ್ಟವ್ರೆ.
ನಾನ್ ಮಾತ್ರ ನಾನ್ ಮಾತ್ರ ನ್ಯಾಚುರಲ್ ಕಲರ್ ಅಪ್ಪ ನಂದು.
ನಾನೇನು ಸುನೋ ಹೊಡ್ಕೊ ಬಂದಿದ್ದೀನಿ ಅಲ್ಲಿ. ಹೆಂಗಸ್ರು ಬಂದ್ರೆ ಏನ್ ಕತೆ ಅಂದ್ರೆ ನೋಡಿ, ಇಲ್ಲಿ ಕರ್ಕ ಬಂದ್ ಎಲ್ಲಿ ನಿಲ್ಸವ್ರೆ ನಮ್ಮ ಆಂಟಿ. ಅದೆಲ್ಲ ಚಿಕ್ಕ ಮಕ್ಳು ಕೈಗೆ ಕಣಮ್ಮ, ನಮ್ ಕೈಗೆ ಯಾವ್ದು ಹಿಡಿಯಲ್ಲ.
ದೊಡ್ಡದು ದೊಡ್ಡದು ಇರುತ್ತೆ.
ನನ್ ನನ್ಗೊಂದು ಫೋನ್ ತಗೊಳ್ಳಿ,
ನಂಗಿದು ಅದು ಬಾರ್ಬಿ ಫೋನ್ ತಕೊಡಿ ನನ್ಗೆ
ನನಗೂ ತಗೋತೀನಿ.
ಬೇಕು, ನನ್ಗೆ ನಮ್ಮಿಬ್ರಿಗೂ ಕೊಡ್ತೀವಿ ಒಂದೊಂದು. ಹಲೋ ಅಂತ ಅನ್ಕೊಂಡ್ ನಿಂತ್ಕೋತೀವಿ.
ನಿಂತ್ಕೊಳ್ಳೋದು
ಈ ಫೋನ್ನೆಲ್ಲ ಎಸ್ತ್ ಬಿಡೋದ?
ಏನೋ ಅಂತ ಚೆನ್ನಾಗಿಲ್ವಲ್ಲ ನಾವು
ಮತ್ತೆ ಯಾಕೆ ಕರ್ಕ ಬಂದೆ? ಏ
ಸುಮ್ಮನೆ ನೋಡ್ಬೇಕು.
ವಿಡಿಯೋ ಮಾಡ್ಕೋಬೇಕಾಯ್ತು, ಯೂಟಿಲೈಸ್ ಮಾಡಿಕೊಂಡ್ವಲ್ಲ.
ಎಲ್ಲಾನು ಯುಟಿಲೈಸ್ ಮಾಡ್ಕೋಬೇಕು. ಇಲ್ಲಿ ನೋಡ್ಲು, ನೀವೇನ್ ಕಾಣ್ತಾನೆ ಇಲ್ವಲ್ಲೋ?
ರೈಟ್, ಇವಾಗ ನೋಡು ಕಾಣ್ತಾನೆ ಇದೆ, ಹುಷಾರು ಮುಂದೆ
ಏ ಕಾಣಿಸ್ತೀವಿ, ಒಂಚೂರ್ ಕಾಣಿಸ್ತಿದೀವಿ ಕಣೋ. ಈಗ ನಮ್ಮ ಪಯಣ ತೆಪ್ಪ ಆಲ್ರೆಡಿ ಆಗ್ಬಿಡೈತೆ, ಆದ್ರೂ ತೆಪ್ಪದ ಕಡೆ ಹೋಯ್ತಿದೀವಿ ನಿಮಗ್ ತೋರ್ಸದ ಅಂತಂದ್ ಅಲ್ವೇನಾ?
ಎಂತಕ್ಕಂದ್ರೆ ಹೊಟ್ಟೆ ತೋರ್ಸೋದ ಅಂತಲ್ಲ, ಅಂದ್ರೆ ಇದ್ ಇರ್ತದೋ ಇರಲ್ವೋ ಗೊತ್ತಿಲ್ಲ.
ಹಾ, ನಾನು ಒಂದ್ಸತಿನೂ ನೋಡಿಲ್ಲ.
ಸದ್ಯಕ್ಕೆ ಹೊಟ್ಟೆ ಹಸಿದೈತೆ, ಊಟ ಹುಡಿಕೊಂಡು ಹೋಗ್ತಾ ಇದೀವಿ ಅಷ್ಟೇ.
ಊಟ ಹುಡ್ಕೋಯ್ತಿದ್ಯಾ ನೀನು?
ಹೌದು ಖಂಡಿತ.
ಹೇಳ್ಬೇಕ್ ತಾನೇ.
ಇನ್ನೆಲ್ಲ ಇನ್ನೆಲ್ಲ ಐತೆ ಇಲ್ಲಿ ಎಲ್ಲ ಮುಗಿದಾದ್ಮೇಲೆ ಬಂದ್ರೆ ಅದೇ ಖ್ಯಾತಿ.
ಗೊತ್ತಿಲ್ಲ, ನೀವ್ ನೀವ್ ಹೇಳಿ ದೊಡಪ್ಪ.
ಬಾ ಬಮ್ಮ ಮಾಯ್.
ಅಯ್ಯೋ, ಈ ಪಿಂಗಾಣಿ ಅದು ಇದು ಅನ್ಕೊಂಡು
ಅದೀಗ ಅದಕ್ಕೇನೆ ಎಲ್ಲೇ ಹೋದ್ರು ಬರಲ್ಲ ನಾವು.
ಬೈರಿ ದೊಡಪ್ಪ, ಇರಿ, ಬೈರಿ ಬೈರಿ,
ಹಾ ಅದೇ ಜೊತೆಲಿ ಎಲ್ಲೇ ಹೋದ್ರು ಬರಲ್ಲ.
ಬರಲ್ಲ. ಹೇ ಉಗಿರಿ ಮೊಕ್ಕೆ. ಹಿಂಗೆ ನಮ್ ದೊಡ್ಡಪ್ಪ ಪಾಪ ಅವ ಅಮ್ಮನ್ನ ಕಟ್ಕೊಂಡು ಜೀವನದಲ್ಲಿ ಬೇಸತ್ತೋಗಿದ್ದೀರಲ್ವಾ ದೊಡಪ್ಪ?
ಅದೇನೇನೋ ಹುಡುಕ್ತಾವಳ ಅಲ್ಲಿ.
ಇದೇ ಜಾಗದಲ್ಲಿ ತೆಪ್ಪನ ಏನ್ ಮಾಡ್ತಾರೆ,
ರೌಂಡ್ ಹಾಕದ ತೆಪ್ಪ ಅಂತಾರ ಅಷ್ಟೇ, ನನಗೂ ಗೊತ್ತಿಲ್ಲ.
ರೌಂಡ್ ಅದೇ ತೆಪ್ಪ ಮಾಡ್ತಾರೆ. ಅದು ಪೂಜೆ ನನ್ಗೂ ಇದುವರೆಗೂ ಒಂದ್ಸತಿನೂ ನಾನು ನೋಡಿಲ್ಲ. ಬಟ್ ನಾವು ಬಂದಿದ್ ಸ್ವಲ್ಪ ಲೇಟ್ ಆಗಿದ್ರಿಂದ ದರ್ಶನಕ್ಕೆ ಹೋಗಿದ್ವಲ್ಲ, ಅದಕ್ಕೆ ಲೇಟ್ ಆಯ್ತು. ಎಲ್ಲ ಬಿಚ್ಬಿಟ್ಟಿದ್ದಾರೆ ದರ್ಶನಕ್ಕೆ ಹೋಗ್ ಬರೋ ಗ್ಯಾಪ್ ಅಲ್ಲಿ ಎಲ್ಲ ಸಾಗಿಸ್ತಾ ಇದಾರೆ.
ಈ ಶುಭ ಸಂದರ್ಭದಲ್ಲಿ ಏನ್ ಹೇಳಕ್ ಇಷ್ಟಪಡ್ತೀರಾ ಶರತ್ ಅವ್ರೆ?
ಶುಭ ವೇಳೆಯಲ್ಲಿ ಇದು ಶುಭ ಶಕುನ.
ಶುಭ ಶಕುನನೇ ಹೌದು. ನಾವ್ ಇಲ್ಲಿಗೆ ಏನಿಗ್ ಬಂದ್ವಿ ಅಂದ್ರೆ ಊಟ ಮಾಡ್ಕೊಂಡು ಅರ್ಗಸಕ್ಕೆ ಅಂತ ಬಂದ್ವಿ,
ಇನ್ನೊಂದಲ್ವ, ಹಾ ತಿಂದ್ವಿವಲ್ಲ ಅದಕ್ಕೆ ಅರಗಿಸ್ಬೇಕು.
ಅದಕ್ಕೆ ಬಂದಿದ್ದು. ಲೋ, ಅಲ್ಲೂ ಒಂದ್ ದೇವ್ರ ಐತೆ ಕಣೋ ತೆಪ್ಪದಲ್ಲುವೆ.
ಹ್ಮ್ ಈ ತೆಪ್ಪ ಅದು ತೆಪ್ಪ ಅಲ್ಲ, ಅದು ಅದು ಸೆಂಟ್ರಲ್ ಸೆಟ್.
ಅದು ಹಾ ಹಾ ಅದೇನೆ.
ಅದ್ರೊಳಗ್ ಅದ್ರ ಒಳಗಡೆ ಹೋದ್ರೆ ಅಲ್ಲಿ ಕೈ ಮುಖ ಬರ್ಬೋದಲ್ವಾ?
ಹ್ಮ್ ಹೋಗ್ಬಿಟ್ಟು ಮುಕ್ಕ ಬಾ.
ಅಲ್ಲಿ ಅಲ್ಲಿ
ಎಲ್ಲೇಳು? ಹ್ಮ್
ಮತ್ತೆ ಅಯ್ಯಪ್ಪ ಅಲ್ಲಿ ಅವನೇ ಬರೋದೇ ಇಲ್ವಾ?
ಇವಾಗ ಕರ್ಕ ಬರಕ್ ಹೋಯ್ತಾರಲ್ಲ ದೋಣಿಲಿ.
ಅವ್ರನ್ನೇ ಕರಿ ಹೋಗೋಣ.
ಸರ್ ಬನ್ನಿ ಸರ್, ಕರ್ಕ ಹೋಗಿ ನಮ್ನೊಂಚೂರ್ ಕೈ ಮುಕ್ಕ ಬರ್ತೀವಿ.
ಹ್ಮ್.
ಬರ್ತಾರೆ, ಹೇಳಿದೀನಿ ಬರ್ತಾರಂತೆ.
ನಾನು ಯಾಕೆ ಕಪ್ಪಿದ್ದೀನಿ ಅಲ್ಲ, ನಾನು ಬ್ಲ್ಯಾಕ್ ಅಲ್ಲ, ಬ್ರೌನಿ ನಾನು.
ಬ್ರೌನಿ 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 ಇದ್ದಾನೆ ನನ್ ತಮ್ಮ. ಆದ್ರೂ ಏನೋ ನೋಡಿ ಒಂಚೂರು ಹೆಣ್ಣು ಹುಡುಕ್ತವನೆ, ಲವ್ ಮಾಡಕ್ಕೆ ಮದ್ವೆ ಆಗಕ್ಕೆ ಎರಡಕ್ಕೂವೆ.
ಹೌದೌದು.
ಈ ನಿಮ್ಗೆಲ್ಲಾರು ಸಿಕ್ಕಿದ್ರೆ ನಾನು ಹುಡುಕ್ತಾ ಇದೀನಿ ಜಾತ್ರೆಲಿ ಯಾವ್ದಾರು ಹುಡ್ಗಿ ಸಿಗ್ಬೋದಾ ಅಂತ.
ಸುಮ್ನಿರಪ್ಪ, ಆಮೇಲೆ ಯಾರು ಕಮೆಂಟ್ ಹಾಕ್ಬಿಟ್ಟವ್ರು ಆಮೇಲೆ ಯಾಕ್ ಗುರು ನಿಂಗೆ ಲವ್ ಗಿವ್ ಎಲ್ಲ ಅನ್ಬಿಟ್ಟು ಆಮೇಲೆ ಮೊದ್ಲೇ ಯಾವ್ದೋ ಒಂದ್ ಇಬ್ರು ಜೊತೆ ವಿಡಿಯೋ ಮಾಡಿದ್ಕೆ ಡೈರೆಕ್ಟ್ ಕಮೆಂಟೇ ಹಾಕ್ಬಿಟ್ಟಿದ್ರು, ಯಾರು ನಿನ್ ಲವರ ಅಂತ.
<laughs> ಏನಂತ? <laughs> ಇದೆಲ್ಲ ಕಾಮನ್.
ಅದಕ್ಕೆಲ್ಲ ಹಂಗಲ್ಲ ಹಂಗಲ್ಲ ಅದಕ್ಕಲ್ಲ, ಅದೇ ರಿಪ್ಲೈ ಮಾಡಕ್ಕೆ ಏನ್ ರಿಪ್ಲೈ ಮಾಡ್ಬೇಕಂತ ಗೊತ್ತಾಗಿಲ್ಲ ನನಗೆ.
ಏನ್ ರಿಪ್ಲೈ ಮಾಡ್ತಿ ಅಂದ್ರೆ, ಇಲ್ಲ ನನ್ ಬೆಸ್ಟಿ, ಇಲ್ಲ ನಮ್ಮಕ್ಕ.
ಈಗ ಅವ್ರೊಬ್ರಿಗೆ ರಿಪ್ಲೈ ಕೊಟ್ಬಿಡು, ಅಲ್ಲಲ್ಲ ಅವ್ರಿಬ್ರಿಗೆ ಅವ್ರೊಬ್ರಿಗೆ ರಿಪ್ಲೈ ಕೊಟ್ಬಿಟ್ಟು ಬೇರೆಯವ್ರಿಗೆ ಯಾರು ರಿಪ್ಲೈ ಕೊಟ್ಟಿಲ್ಲ ಅಂದ್ರೆ ಬೇರೆಯವ್ರು ಬೇಜಾರ್ ಮಾಡಕ್ಕಲ್ವಾ?
ಹ್ಮ್ ಮಾಡ್ಕತಾರೆ.
ಹಂಗಂತ ಎಷ್ಟು ಎಷ್ಟಕ್ಕೆ ಅಂತ ಕೊಡ್ಲಿ,
ಈ ನೊಂದ ಮಗುವಿನ ಮನಸ್ಸು ಏನು ಮಾಡಕ್ಕಾಗಲ್ಲ.
ಹೂವಿನಂಥ ಮನಸ್ಸು.
ಎಷ್ಟಕ್ಕಂತ ಕೊಡ್ಲಿ?
ಎಷ್ಟಕ್ಕೆ ಅಂತ ಕೊಡ್ತಾರೆ ಪಾಪಚ್ಚೆ.
ಹ್ಮ್ ಅದು ಇನ್ನೊಬ್ಬೊಬ್ರು ಮಹಾನ್ ಭಾವರು ಇರ್ತಾರೆ, ಅಲ್ಟ್ರಾ ಲೆಜೆಂಡ್ ಪ್ರೋಗಳು. ಅವ್ರ ಕಮೆಂಟ್ಗಳು ಎಕ್ಸ್ಟ್ರಾಡಿನರಿ ಅವ್ರದಂತೂ.
ಎಲ್ಲ ಕಮೆಂಟ್ಸ್ಗಳನ್ನ ನೋಡಿ ತಿಳ್ದಿ ಒಳಗೆ ಆಳದಲ್ಲಿ ಇಳ್ದು ನನ್ ತಮ್ಮನ್ ಮನದಾಳದಲ್ಲಿ ಕುತ್ಕೊಂಡಿದೆ ಆ ಮಾತುಗಳು.
ಹ್ಮ್ ಹೌದು, ಯಾಕಂದ್ರೆ ಹುಡುಗ ಅಲ್ವಾ, ಹುಡುಗನ್ ಮನದಾಳದ ಮಾತು ಹುಡುಗನ್ ಮಾತ್ರ ಗೊತ್ತಿರುತ್ತೆ.
ಹಾಗಾಗಿ ಛೇ ಪಾಪ ಹುಡ್ಗುರೇನ್ ಹಾಕೋದು ಕಮೆಂಟ್ಸ್ಗಳು?
ಆ ಅಯ್ಯ ಹೌದು, ಖಂಡಿತ ಹುಡುಗಿರು ಆಗ್ತಾರೆ ಆದ್ರೆ
ಹಾ, ಅವ್ರಿಗ್ ರಿಪ್ಲೈ ಮಾಡ್ತಾನೆ, ಹುಡುಗರು ಮಾಡ
ಇಲ್ಲ, ಖಂಡಿತ ಮಾಡಲ್ಲ. ಅವಾಗ ನಮ್ ಹುಡುಗರಿಗೆ ಬೇಜಾರಾಗುತ್ತೆ ಮಾಡ್ಬಿಟ್ರೆ, ರಿಪ್ಲೈ ಮಾಡ್ಬಿಟ್ರೆ.
ಏನಕ್ ಬೇಜಾರು? ಓ ಹಂಗೆ. ಹ್ಮ್
ಅವಾಗ ಯಾರು ಇವನು ಹುಡುಗಿರ್ ಮಾತ್ರ ಮಾಡ್ತಾನಲ್ಲ ಅಂತ ಅನ್ಕೊಂಡ್ಬಿಡ್ತಾರೆ. ಅದಕ್ಕೆ ನಾ ಮಾಡಲ್ಲ.
ಹ್ಮ್ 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 ಚಾಲಾಕ್ ಬ್ರೋ, ಚಾಲಾಕ್.
ಫೋನೇ ಕಾಣಿಸ್ತಾವೆಲ್ಲ.
ಹ್ಮ್ ದರ್ಶನ ಎಲ್ಲ ಮುಗಿಸ್ಕೊಂಡು ಆಕ್ಚುಲಿ ಎಲ್ಲರೂ ಜಾತ್ರೆ ನೋಡಾದ್ಮೇಲೆ ದರ್ಶನಕ್ಕೆ ಹೋಯ್ತಾರೆ.
ಎಲ್ಲ ದರ್ಶನ ಎಲ್ಲ ಮುಗೀತು. ಹಾ,
ನಾವು ಬ್ರಿಲಿಯಂಟ್ಸ್ ತರ ದರ್ಶನ ಮುಗಿಸ್ಕೊಂಡು ಆಮೇಲೆ ಜಾತ್ರೆ ಮಾಡಿದೀವಿ. ಇಲ್ಲ ಅಂದಿದ್ರೆ ನಮಗ್ ಮತ್ತೆ ಮೈಸೂರ್ಗೆ ಹೋಗಕ್ ಟೈಮ್ ಆಗ್ಬಿಡೋದು. ಮನೆಗ್ ಹೋಗ್ಬಿಟ್ಟು ನಾವು ಏನ್ ಮಾಡ್ಬೇಕು, ಕೋಳಿ ಕಟ್ಟಿಂಗ್ ಮಾಡ್ಬೇಕು.
ಕೆಲ್ಸಗಳಿದೆ
ಕೋಳಿ ಕಟ್ಟಿಂಗ್ ಮಾಡಿ ಪೂಜೆ ಮಾಡ್ಬೇಕು.
ಇವತ್ತು. ಇವತ್ತು ಒಳ್ಳೆ ಮಟನ್ ಊಟ, ಸಾರಿ ಚಿಕನ್ ಊಟ, ಚಿಕನ್ ಚಿಕನ್ ಊಟ.
ಮ ಏಯ್ ಏಯ್ ಚಿಕನ್ ಊಟ ಕಣೋ. ಹಾ, ಮಟನ್ ಅಲ್ಲ. ಹ್ಮ್ ಈಗ ನಾವ್ ನಟರಾಜ ಸರ್ವಿಸ್ ಮಾಡ್ತಿದೀವಿ. ಏನಕ್ಕೆ ಅಂದ್ರೆ ನಮ್ ಕಾರ್ ಹುಡ್ಕೊಂಡ್ ಹೋಯ್ತಾ ಇದೀವಿ. ಎಲ್ ನಿಲ್ಸಿದ್ವೋ ಬರ ಆತುರದಲ್ಲಿ.
ಗೊತ್ತಿಲ್ಲ, ಕತ್ಲಿತ್ತು.
ನನ್ ತಮ್ಮಂಗ್ ಬೇರೆ ನನ್ ತಮ್ಮಂಗ್ ಬೇರೆ ಕಣ್ ಕಾಣ್ಸಲ್ಲ ರಾತ್ರಿ ಹೊತ್ತಲ್ಲಿ.
ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ.
ಏನ್ ರಾತ್ರಿ ಹೊತ್ತು ಹಂಗಾರೆ ಏನು ಫ್ಲೈ ಫ್ಲೈಟ್ ಅಲ್ಲಿ ಬಂದ್ರ ನೀವು? ನಾನ್ ಕರ್ಕೊಂಡ್ ಬಂದಿದ್ ಕಾರಲ್ಲೇ ಬಂದಿದ್ ನೀವು.
ಹಾ, ಫ್ಲೈಟ್ ಅಲ್ಲೇ ನಾನ್ ನಿನ್ಗೆ ಕಣ್ಣಾಗಿ ಓಡ್ಸಕ್ ಹೇಳ್ಕೊಟ್ಟೆ ತಮ್ಮ.
ಹೌದೌದು, ನೀನು ಅದ್ ಯಾವ್ದಾದ್ರು ಸಾಂಗ್ ಹಾಕೊಂಡು ನನ್ಗ್ ಬೇರೆ ನಿದ್ದೆ ಬರ್ತಿತ್ತು ಅಲ್ಲಿ.
ಹ್ಮ್ ಲವ್ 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 ಅಪ್ಪಾ ದೇವ್ರು.
ಎಂಥ ಒಳ್ಳೆ ಮಕ್ಕಳಿಗೆ ಜನ್ಮ ಕೊಟ್ಟೆ.
ಇನ್ಮೇಲೆ ಹೇಳು ಹಾಕು ಅಂತ ಸಾಂಗ್ ನ ಅವಾಗ ಹಾಕ್ತೀನಿ ನೋಡ್. ಫುಲ್ ಅಳ್ಬೇಕು ನೀನು, ಹಂಗ ಹಾಕ್ತೀನಿ ಇವಾಗ ಹೋಗು ಸಾಂಗ್ಗಳನ್ನ.
ಹ್ಮ್,
ಹಂಗ ಹಾಕ್ಲಿಲ್ಲ ಅಂದ್ರೆ ಕೇಳು.
ಬೇಡ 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 ಬೇಡ, ಹಂಗೆಲ್ಲ ಈಗ ಹಾಕ್ಬೇಡ.
ಹ್ಮ್
ಚೆನ್ನಾಗಿರೋದು ಕೇಳೋ ಸಾಂಗ್ಗಳೇ ಹಾಕು ನೀಟಾಗಿ.
ಹಾ ಹಾ
ಬಾಡಿಲಿರೋ ಇದು ಇದೆಲ್ಲ ರೋಮ ಎಲ್ಲ ಕುಣಿಬೇಕು
ಯಾವ್ದೆಲ್ಲ ರೋಮ ಎಲ್ಲ ಕುಣಿಬೇಕಾ?
ಕುಣಿಬೇಕು, ದಯ್ಯ ತಗ ದಯ್ಯ ತಗ ಅಂತ ಹಾಕ್ಬಿಡು.
ಹ್ಮ್ ಹಂಗ್ ಕುಣಿದ್ರೆ ನೀನ್ ಆಮೇಲೆ ಕಾರ್ ಓಡ್ಸದ್ ಬಿಟ್ಬಿಟ್ಟು ನೀನು ಕುಣ್ಬಿಟ್ರೆ ಕಾರು ಜೊತೆ ಕುಣಿಸ್ತೀಯ?
ಕಾರು ಜೊತೆ ಕುಣಿಸ್ತದೆ ಕುಣಿಸ್ತೀನಿ. ಪಾಪ ಅಲ್ಲಿ ಇವಮ್ಮ ನನಗೂ ಇದಕ್ಕೂ ಸಂಬಂಧನೇ ಇಲ್ಲ ಅಂದ್ಬಿಟ್ಟು ಹೋಯ್ತವ್ರೆ.
ನನ್ಗೂ ಇದಕ್ಕೂ ಸಂಬಂಧನೇ ಇಲ್ಲ ಅನ್ನಂಗ್ ಬತ್ತವ್ರೆ ನಮ್ ಲೂಸಮ್ಮ. ಮಾತಾಡಮ್ಮ, ಅವಾಗ ಏನೋ ಮಾತಾಡ್ತಿದ್ದಲ್ಲ, ಅದ್ ಮಾಡು ಇದ್ ಮಾಡು ಅನ್ಕೊಂಡ್ ಈಗ ಮಾತಾಡು.
ಮೊನ್ನೆ ನೀನ ನೀನವ ನೀನ್ ಅವಾಗ ಒಂದ್ ಡೈಲಾಗ್ ಕೊಡಿ, ನನಗ್ ಸಂಬಂಧ ಇಲ್ದಾರ ವಿಷಯಕ್ಕೆ ನನ್ ತಲೆ ಹಾಕಲ್ಲ ಅಂದ್ಬಿಡು.
ತಲೆ ಇಲ್ಲಿ ನಂಗ್ ಸಂಬಂಧ ಇರೋ ವಿಷಯಗಳಿಗೂ ವ್ಯಕ್ತಿಗಳಿಗೂ ನನ್ ತಲೆ ಹಾಕಲ್ಲ ಅಂದ್ಬಿಡು.
ಆಕ್ಚುಲಾಗಿ ಇವ್ರಿಬ್ರು ಯಾರು ಅಂತಾನೆ ನನಗೆ ಗೊತ್ತಿಲ್ಲ.
ಮತ್ತ್ಯಾಕ್ ನಮ್ ಜೊತೆ ಬತ್ತಿದೆ? ಕಳ್ಸೋ ಆಧಾರ್ ಕಾರ್ಡ್ ತಂದವ್ರೇನೋ ಬಸ್ ಹತ್ತ ಕೇಳೋ.
ಓ ರೆಡಿ ನನ್ನ ಹತ್ರ ಯಾವಾಗ್ಲೂ ಅದು.
ಹೋಗ್ ಮತ್ತೆ ಎತ್ಕೋಗ್.
ಹೆಂಗಸ್ರಿಗೆ ಹೆಂಗಸರಿಗೆ ಆಧಾರ್
ಬಸ್ ನಾನು ಓಡ್ತಾವನೆಲ್ಲ.
ಹಾ,
ಹೆಂಗಸರಿಗೆ ಆಧಾರ್ ಕಾರ್ಡ್ ಕೊಟ್ಬಿಟ್ಟು ಗಂಡು ಮಕ್ಳು ಜೀವನನೇ ಹಾಳು ಮಾಡ್ಬಿಟ್ರು.
ಹಾಳಾಯ್ತು ಈ ಸಿದ್ದರಾಮಯ್ಯನ್ಗೆ. ಅದ್ ಏನಕ್ ಹಿಂಗ್ ಮಾಡಿದ್ರೋ ಏನೋ ಪಾಪ.
ತಾವ್ಯಾತ್ರಲ್ಲಿ ಬಂದರು
ನಾನ್ ಬಸ್ಸಲ್ಲಿ ಓಡಾಡ್ತಾ ಇಲ್ಲ, ನನ್ ಗಾಡಿ ಇದೆ.
ದಿನ ಇಷ್ಟು ದಿನ
ಹ್ಮ್,
ಇಷ್ಟ್ ದಿನ ವಿಧಿ ಇಲ್ದೆ ಓಡಾಡ್ತಾ ಇದೆ.
ಹಂಗೆ.
ಏನಂದ್ರೆ ಕ್ಯಾಬಲ್ಲಿ ಓಡಾಡಕ್ ದುಡ್ಡಿರ್ಲಿಲ್ಲ ಅದಕ್ಕೆ.
ನಾವು ಅಲ್ಲ, ಅದೇ ನಾವಾದ್ರೂ ಅದೇ ಸಿಚುಯೇಷನ್ ತಕ್ಕಂಗ್ ಯೂಸ್ ಮಾಡ್ಕಂತೀವಿ.
ಹ್ಮ್ ಹಾ, ನಿಮ್ ತರ ರೆಗ್ಯುಲರ್ ಆಗಿ ಯಾವಾಗ್ಲೂ ಓಡ್ಸಲ್ವಲ್ಲ.
ಆದ್ರೆ ಇವರು ಹ್ಮ್ ಪಾಪ ಈಗ ಜನರ ಪರಿಸ್ಥಿತಿ ಏನಾಗೈತೆ ಅಂದ್ರೆ, ಪಾಪ ಗಂಡ್ ಮಕ್ಳು ದುಡ್ಡು ಕೊಟ್ಬಿಟ್ಟು ನಿಂತ್ಕೋಬೇಕು, ಇವ್ರು ಫ್ರೀಯಾಗಿ ಹೋಗಿ ಕುತ್ಕೋಬೇಕು.
ಇವಾಗ ಏನು ಇವಾಗ ಏನು ಅಂದ್ರೆ ನಮ್ ಹಿಂದೆಗಡೆ ಒಂದಿಬ್ರು ಪೊಲೀಸವ್ರು ಐತಾರ, ಪಾಸ್ ಐತಾರ, ನೋಡ್ಕೊಬಿಡಿ ಆಯ್ತಾ? ಹ್ಮ್ ನೋಡ್ಕೊಳ್ಳಿ, ನೋಡಿ ನೋಡಿ ನೋಡಿ, ಅವ್ರೆ ಅವ್ರೆ ಅವ್ರೆ.
ಅವ್ರೆ ಅವ್ರೆ ಇಲ್ಲಿ ಇಲ್ಲಿ ಇಬ್ರು ಅವರು ಪೊಲೀಸ್ ಅವ್ರಂದ್ರೆ
ಹಾ, ಪೊಲೀಸವ್ರು ಅಂದ್ರೆ ಅವ್ರೇ ಅಂತ ನಾವ್ ಅನ್ಕೊಂಡಿದೀವಿ.
ಅವ್ರೇನೆ.
ಕನ್ಫರ್ಮ್ ಆಗಿ ಗೊತ್ತಿಲ್ಲ. ಯೂನಿಫಾರ್ಮ್ ಹಾಕ ಸುಮ್ನೆ ಬಿಲ್ಡಪ್ ನಿಂತವ್ರೋ ಏನೋ ಗೊತ್ತಾಗಿಲ್ಲ ಅಲ್ವೇನೋ?
ಹ್ಮ್, ಏ ಪಾಪ ಆಮೇಲೆ ಕೇಳಿಸ್ ಕೇಳಿಸ್ಕೊಂಡ್ರೆ ಆಮೇಲೆ ಆಟಾಡ್ಸ್ಕೊಂಡ್ ಹೊಡಿತಾರೆ.
ಕೇಳಿಸ್ಕೊಂಡ್ರು ಅವ್ರು ನಮ್ನ ಹುಡುಕ ಬರೋ ಯಾವ ಏರಿಯಾ ಅಂತ ಹುಡುಕ ಬರ್ತಾರೆ.
ಅಲ್ಲ, ಈಗ ನಾ ಹೇಳಿದ್ದು, ಈಗ ಕೇಳಿಸ್ಕೊಂಡ್ರಿ ಅಂತ.
ಅಲ್ಲಿ ಆಗ್ಲ ಬಿಡು, ಏನಂತದೇನಿಲ್ಲ ಬಿಡು. ಅವ್ರು ಅವ್ರು ಹೊಡಿಯಕ್ ಬಂದ್ರೆ ನಾವು ಒಂದಷ್ಟು ಜನ ಸೇರ್ಸವ, ಸೇರ್ಸ್ಬಿಟ್ಟು ನಾವು ಒಂದಷ್ಟು ಜನಕ್ಕೆ ಸೇರ್ಸಿ ಹೊಡ್ಸವ ಅಷ್ಟೆ.
ಹ್ಮ್ ನಮ್ಮ ಅಪ್ಪನ್ ವಾಕಿಂಗ್ ಸ್ಟೈಲೇ ಚಂದ.
ಶಿವರಾಜ್ ಕುಮಾರ್ ಮಿಸ್ಸಿಗೆ ಡಮಾರು ಅನ್ಕೊಂಡ್ ಓಡ್ತಾ ಓಡಾಡ್ತಾರೆ.
ಏ ಯುವರಾಜ ಯುವರಾಜ ರಾಜನ್ಗೆ ಯುವರಾಜ.
ಹ್ಮ್ ನಮ್ ದೊಡ್ಡಪ್ಪನ ಹೆಸರು ಶಿವರಾಜ್ ಅಂತ. ಆದ್ರೆ ಇವ್ನ್ ಹೆಂಗ್ ನಂಗ್ ತಮ್ಮ ಆಗ್ಬಿಟ್ಟ ಅಂತ ಗೊತ್ತಿಲ್ಲ.
ಇವ್ರ ಅಣ್ಣ ನಾನು.
ಇವನ್ ಅಣ್ಣ ಆಗ್ಬೇಕು. ಜನ ಇವನ್ ನನ್ ಪಕ್ಕದಲ್ಲಿ ನೋಡಿದ್ರೆ ನಿಮ್ ಅಣ್ಣನ ಅಂತಾನೆ ಕೇಳೋದು, ಯಾರು ನನ್ ತಂಗಿ ಅಂತ ಹೇಳಲ್ಲ, ತೂ ತಂಗಿ ಅಲ್ಲ ಅಕ್ಕ ಅಂತ ಹೇಳಲ್ಲ.
ತಂಗಿ ತಂಗಿ.
ಆ ಇವ್ರು ತಂಗಿ ಅಂತ ಫಿಕ್ಸ್ ಆಗೋನೆ, ನಾನು ಏನಿಲ್ಲ ಅಣ್ಣ ಅಂತ ಜನ್ರು ಮುಂದೆ ಕರಿತೀನಿ ಅಷ್ಟೇ.
ಹ್ಮ್ ಕರಿಬೇಕಷ್ಟೇ.
ಅದ್ ಬಿಟ್ರೆ ಬೇರೆ ಏನಿಲ್ಲ. ಏ ನೀನ್ ಕುಳ್ಳಾಗ, ಏ ನಾನ್ ಇಲ್ಲಿ ನೋಡಿಲ್ಲಿ ಎಷ್ಟ್ ಉದ್ದ ಇದ್ಯಾ, ನಾನ್ ಹಿಂಗ್ ಹಿಡ್ಕೋಬೇಕು.
ಓಯ್, ನಾನು ಎಷ್ಟು ವೆಯ್ಟು?
ಹಾ ಇಲ್ಲ ಬೈ ಬರ್ತಲ್ಲ.
ಬೈ ಬರ್ ಬೈ ಬರ್ತದು.
ಆಕ್ಚುಲಿ ಹುಡುಗ ಇದಾನಲ್ಲ, ನಾವಿಬ್ರು ಒಂದೇ ಕ್ಲಾಸ್ಮೇಟ್ಸು.
ಹ್ಮ್ ಹ್ಮ್ ಹೌದು.
ಆಗ ಸ್ಕೂಲಲ್ಲಿ ಓದ್ಬೇಕಾರೆಲ್ಲ ನನ್ಗಿಂತ ಕುಳ್ಳುಕಿದ್ದ.
ಹ್ಮ್ ಇಲ್ಲ ಇಲ್ಲ, ಸುಳ್ಳು ಇದು, ಇದು ಸುಳ್ಳು ಇದು,
ಈಗ ಕಾಲೇಜ್ಗೆ ಓದ್ತಿದ್ದಂಗೆನೆ ಉದ್ದ ಬೆಳೆದ್ಬಿಟ್ಟ. ದೇನ್ ತಿಂದಿ, ಯಾವ ಗೊಬ್ಬರ ತಿಂದಪ್ಪ ಬೆಳಿಯಕ್ಕೆ?
ಇದು ಸುಳ್ಳು. ನಮ್ ಪೌಷ್ಟಿಕ ಆಹಾರ
ಅದು ಸೊಪ್ಪು ಸದೆ, ಸೊಪ್ಪು ಸದೆ ತಿನ್ಕೊಂಡು
ಸೊಪ್ಪು ಸದೆ, ಸೊಪ್ಪು ಸದೆ ತಿನ್ನೋದು. ಆಮೇಲೆ ಅವಾಗ ಅವಾಗ ಚಿಕನ್ನು ಮಟನ್ನು ಆ ಥರ ತಿನ್ನೋದಷ್ಟೇ, ಅವಾಗ ಅವಾಗ.
ಮಟನು ತಿನ್ನೋದು. ಬರೀ ಸುಳ್ಳು. ಇವ್ರ ಮನೇಲಿ ಅವಾಗವಾಗ ಮಾತ್ರ ಸೊಪ್ಪು ಸದೆ, ರೆಗ್ಯುಲರ್ ಆಗೆಲ್ಲ ಚಿಕನ್ನೇ ಮಟನೇ ಇರುತ್ತೆ.
ಆ, ಅದು ಸ್ಟ್ರೆಂತ್ ಸ್ಟ್ರೆಂತ್ ಬರ್ಲಿ ಅಂತ.
ಹ್ಮ್ ಈಗ ನಾವು ನಮ್ ಕಾರ್ನ ಹುಡಿಕೊಂಡು ಹೋಗ್ತಾ ಇದ್ದೀವಿ. ನಮ್ ಕಾರ್ ಸಿಕ್ಕಿಲ್ಲ ಅಂತಂದ್ರೆ ಕಾರ್ ನಂಬರ್ ಹೇಳ್ತೀವಿ, ನಿಮ್ಗೆ ಏನಾದ್ರು ಸಿಕ್ತು ಅಂದ್ರೆ ನಮಗೆ ಕಾಂಟ್ಯಾಕ್ಟ್ ಮಾಡಿ, ಓಕೆನಾ?
ಅವ್ರ ಹೆಂಗ್ ಅವ್ರಿಗೆ ಹೆಂಗ್ ಗೊತ್ತಾಗತ್ತೆ ನಾವ್ ಇಲ್ಲಿ ನಿಲ್ಸಿರೋದು?
ಏ I D mention ಮಾಡ್ತೀನಿ, ಸುಮ್ನೆ ಇರೋ.
ಅಲ್ಲ, ಈಗ ನಾವ್ ಇಲ್ಲಿ ನಿಲ್ಸಿರೋದು, ಅವ್ರೆಲ್ಲೋ ಇರ್ತಾರೆ, ಅವ್ರಿಗೆ ಹೆಂಗ್ ಗೊತ್ತಾಗಿರ್ತದೆ?
ಹಾ ಹಾ ಏ ಇಲ್ಲ, ಅಕ್ಕಪಕ್ಕದಲ್ಲಿರೋ ನೋಡಿದ್ರೆ ಹೇಳ್ತಾರ ಅಷ್ಟೇ. ನಾ ಹಂಗೆ ಹೇಳಿದ್ದು. ಏನ್ ನಮ್ ಕಾರು.
ಓ, ನಿನ್ ಫಾಲೋವರ್ಸ್ ನಿನ್ ಫಾಲೋವರ್ಸ್ ಬೇರೆ ಬಂದು ಫೋಟೋ ಬೇರೆ ತಕೊಂಡ್ರು.
ಹಾ
ಅವರೇ ಬಂದು ಖುಷಿ ಅಪ್ಪ. ಈಗ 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 ಇವಳಿಗೆ ಜನ್ಮ ಪಾವನ.
ಪಾವನ
ಇನ್ಸ್ಟಾಗ್ರಾಮ್ ಯೂಸ್ ಮಾಡಿದ್ಕು ಯು ಇದು ಅಷ್ಟೊಂದೆಲ್ಲ ಕೆಲ್ಸ ಬಿಟ್ಟು.
ಲೋ, ಇವಾಗಿಂದ ಏನಲ್ಲ, ಅವಾಗಿಂದಾನೇ ಆಗೈತೆ. ಸುಮ್ ಕುತ್ಕೋ ಆತರ ಎಲ್ಲ ಬಂದಿರೋರು, ನೀನ್ ನೋಡಿಲ್ಲ ಅಷ್ಟೇ.
ನಾನ್ ನೋಡಿಲ್ವಲ್ಲ, ನಾನ್ ನೋಡಿಲ್ಲ. ಹ್ಮ್ ನಾನ್ ನೋಡಿಲ್ಲ.
ಇವಾಗ ನೋಡ್ಬಿಟ್ಟೆ ಅಲ್ವಾ, ನಿಂಗೆ ಖುಷಿ ಆಯ್ತು.
ನೋಡ್ಬಿಟ್ಟೆ, ನನ್ಗೂ ಖುಷಿ ಆಯ್ತು. ಆದ್ರೆ ಸ್ವಲ್ಪ ಬೇಜಾರಾಯ್ತು,
ಪನ ನಮ್ಗೂ ಬರ್ಲಿಲ್ವಲ್ಲ ಯಾರುವೆ ಅಂತ.
ನಮಗ್ ಬರ್ಲಿಲ್ವಲ್ಲ ಅಂತ. ಬಟ್ ಬೇಡ, ಅದು ಅಂದ್ರೆ ದೈವ ಇಚ್ಛೆ ಅದಲ್ಲ.
ದೈವಿಚ್ಛೆ ದೈವಿಚ್ಛೆ, ನಮ್ ಭೈರವನಿಚ್ಛೆ.
ಹ್ಮ್ ಹ್ಮ್ ಅವ್ರಗಳ ಇಚ್ಛೆ.
ಹ್ಮ್
ಪಾಪ ನಮ್ಮ ಅಕ್ಕಂಗೆ ಕೈ ಹಿಡ್ದು ಹಿಡ್ದು ಕೈಯೇ ನೋವು ಬಂದ್ಬಿಡ್ತು.
ಹಿಡ್ದು ಹಿಡ್ದು ನೋವು ಬಂದಿದೆ ಆಕ್ಚುಲಿ. ಅಪ್ಪ ಫಸ್ಟ್ ಟೈಮ್ ಅಕ್ಕ ಅಂತ ಕರೀತವನೆ, ನನಗೆ ಇನ್ನೂ ಖುಷಿ. ಈ ಖುಷಿಗೆ ಇನ್ನೊಂದ್ ಸ್ವಲ್ಪ ಹೊತ್ ಮಾಡ್ತೀನಿ ಕಣ, ಕೈ ನೋವು ಬಂದ್ರು ಪರವಾಗಿಲ್ಲ.
ನಾನೇ ಹಿಡ್ಕೊಳ್ವೆ ಫೋನ್ನ, ಆದ್ರೆ ನನ್ನ ಕೈ ಬಿಸಿ ಇದೆ ನೋಡಿ. ಒಂದ್ ಚಾಕಿ, ಒಂದ್ ಕೈ ಬಾಟ್ಲು, ಪ್ರಸಾದ ಎಲ್ಲ ಇದೆ.
ಪ್ರಸಾದ ನಂದ್ರಲ್ಲೂ ಒಂದ್ರಲ್ಲಿ ಪ್ರಸಾದ ಇದೆ, ಇನ್ನೊಂದ್ ಕೈ ಫ್ರೀ ಇದೆ, ಅದಕ್ಕೆ ಹಿಡ್ಕೊಂಡಿದೀನಿ.
ಇನ್ನೊಂದ್ ಕೈ ಫ್ರೀ ಆಗಿದೆ ಅದಕ್ಕೆ.
ಏನಂದ್ರೆ ಪಾಪ ನನ್ ತಮ್ಮಂದು ಪ್ಯಾಂಟಲ್ಲಿ ಕಾರ್ಕಿ ಹಿಡ್ಕೊಂಡಿದ್ದ, ರಶ್ ಅಲ್ಲಿ ಅವ್ರು ತಳ್ಳಿದ್ದು ಬರಕ್ಕೆ ಅವ್ನ್ ಪ್ಯಾಂಟ್ದು ಪಾಕೆಟೇ ಓಪನ್ ಆಗ್ಬಿಡಿತ್ತು.
ಇನ್ನೊಡೋನು ಈ ಸಲ ಅದು ಇಲ್ಲಿ ಮೇನ್ ಮೇನ್ ಇದರಿಂದಾನೆ ಇದರಿಂದಾಗಿ.
ಹಾ ಲೋ, ಇನ್ನೊಂದು ಎಷ್ಟು ದೂರನೋ?
ಏನೊಂದ್ ಸ್ವಲ್ಪ ದೂರ ಈಗ ಬೆಳಕೈತಲ್ಲ ಕಾಣಿಸ್ಬಿಡ್ತದೆ, ಎಲ್ಲೇ ಇದ್ರೂ ಕಾಣಿಸ್ಬಿಡ್ತದೆ. ಅದು ಬ್ಲ್ಯಾಕ್ ಬೇರೆ ಎದ್ದು ಕಾಣ್ತದೆ.
ಹ್ಮ್ ಸರಿ, ನಾವೀಗ ಕಾರ್ ಹುಡ್ಕೊಂಡು ಹೋಗ್ತೀವಿ. ಪಕ್ಕದಲ್ಲಿ ಬೇರೆ ಅಂಕಲ್ ಈ ಲೆವೆಲ್ ಗುರಾಯಿಸ್ಕೊಳ್ತವ್ರೆ, ಯಾರು ಅಂತ ಗೊತ್ತಾಗ್ಲಿಲ್ಲ.
ಕರ್ ಅಯ್ಯ ನಾನ್ ಇಲ್ಲಿ ಗ್ಯಾಪಲ್ಲಿ ನೋಡು, ನಾನು ಇಲ್ಲಿಗೆ ಇಟ್ಕೊಳಕ್ ಕುಂಕುಮ ಇಲ್ಲಿ ಇಲ್ಲಿಗೆ ಇಟ್ಕೊಂಡ್ಬಿಟ್ಟಿದ್ದೀನಿ.
ಹ್ಮ್
ಇಲ್ಲಿಂದ ಅಲ್ವಾ ಬಂದಿದ್ದು?
ಇಲ್ಲ ಇಲ್ಲ ಹಂಗೆ
ಆದಿಚುಂಚನಗಿರಿಯಿಂದ ದರ್ಶನ ಮುಗಿಸಿ ದೇವ್ರ ಪ್ರದಕ್ಷಿಣೆ ಎಲ್ಲ ಹಾಕಿ ಪೂಜೆ ಎಲ್ಲ ಮಾಡ್ಕೊಂಡು ಸೀದಾ ಮೈಸೂರು ಕಡೆ ಪಯಣ ಸಾಗಿಸಿ ಆಲ್ರೆಡಿ ಕೊಲಂಬೇಶಿಯಾ ಅಲ್ಲ ಮಣಿಪಾಲ್ ಹಾಸ್ಪಿಟಲ್ ಹತ್ರ ಬಂದ್ವಿ.
ಮಣಿಪಾಲ್
ಸಿಗ್ನಲಲ್ಲಿ ನಿಂತಿದ್ದೀವಿ. ಒಂದ್ ರೌಂಡ್ ನಿದ್ದೆ ಎಳಿತೈತೆ, ಆದ್ರೂ ಮಲ್ಕೊಳಕ್ಕಾಗಲ್ಲ. ನಮ್ಮ ದೊಡ್ಡಮ್ಮ ನಿದ್ದೆ ಆಲ್ರೆಡಿ ಮಾಡಿ ಎದ್ದವ್ರೆ. ನಮ್ ದೊಡ್ಡಪ್ಪ ಪಾಪ ದೇವ್ರ ಸಾಂಗೇ ಹಾಕ್ಲಿಲ್ಲ ನೀವು ಅಂತ ಬೈಕ ಕೂತವ್ರೆ ಅಲ್ವಾ ದೊಡ್ಡಪ್ಪ?
ಹ್ಮ್ ಇದು ಯಾರಿಗೆ ಮಾಡ್ತಾ ಇದೀಯಾ?
ಆ ಆ ನಿಮ್ನೆ ನೋಡಿ, ನಿಮ್ನೆ.
ಹೇಳಿ, ಯಾರಿಗೆ ಮಾಡ್ತಾ ಇದೀಯಾ? ಅಲ್ಲಲ್ಲ, ಅದಲ್ಲ, ಇದು ಯಾರಿಗೆ ಕಳಿಸ್ತಾ ಇದೀಯಾ?
ಹಾ ಹಾ ಯೂಟ್ಯೂಬಲ್ಲಿ ಹಾಕ್ತೀನಿ.
ಏಯ್, ಕಳ್ಸಿಲ್ಲ ಕಣಮ್ಮ ನಿಮಗೆಲ್ಲ. ನೀನು ಯೂಟ್ಯೂಬಲ್ಲಿ ಹಾಕ್ತೀನಿ ಅಂತಂದಿದ್ರೆ ಬೇರೆದೇ ಹೇಳಬಲ್ಲ ಅಲ್ಲಿ.
ಹ್ಮ್ ಇನ್ನೊಂದಿನ ಮಾಡ್ಸೋಣ ಬನ್ನಿ.
ಹಾ, ಗಂಗಾಧರ್ ಸ್ವಾಮೀಜಿದ್ದ ಬೇರೆ ಹೇಳುವೆ.
ಹ್ಮ್ ಅದಕ್ಕೆ ತಾನೇ ವಿಡಿಯೋ ಮಾಡ್ಕೊಂಡಿದ್ದು. ಹ್ಮ್
ಎಲ್ಲ ಪೂಜಾರಿಗಳಿಗಿಂತ, ಆ ಸ್ವಾಮೀಜಿಗಳಿಗಿಂತ ಶ್ರೇಷ್ಠವಾದ ಸ್ವಾಮೀಜಿ ಅಂದ್ರೆ ಯಾರು ಅಂತ ಅಂದ್ರೆ ಬಾಲಗಂಗಾಧರ ಸ್ವಾಮೀಜಿ.
ಹಾ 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 ಬಾಲಗಂಗಾಧರ ಸ್ವಾಮೀಜಿ ಅವರು ಅವ್ರೊಬ್ರೇ ಚೆನ್ನಾಗಿ ನಡ್ಸ್ಕೊಂಡ್ ಹೋಗಿದ್ದು.
ಹ್ಮ್
ಅದ್ ಬಿಟ್ರೆ ಇನ್ಯಾರು ಅಷ್ಟೊಂದು ಹಾ ಇನ್ಯಾರು ಅಷ್ಟೊಂದ್ ಚೆನ್ನಾಗ್ ನಡ್ಸ್ಲಿಲ್ಲ.
ಇಡೀ ವರ್ಲ್ಡ್ ಅಲ್ಲೇ ಅವರು. ಏನ್ ಹಾ ಏನ್ ಕೇಳ ಮಿನಿಸ್ಟರ್ ದುಡ್ಡೆಲ್ಲ ಯಾರು ತಿಂದರು ತಿಂದ್ ಮಡಿಕೊಳ್ಳೋದು?
ನನ್ಗೇನ್ ಗೊತ್ತು
ಅವ್ರೇನೆ
ಜೆಸ್ ಎಸ್ ಅಲ್ಲಿ
ಅವ್ರೇನಾ?
ಜೆಸ್ ಎಸ್ ಅಲ್ಲಿ ಜಗದ್ಗುರು
ಅಂದ್ರೆ ಆ ಅಪ್ಪ ಅಂದ್ರೆ ನಾನು ಅಂದ್ರೆ ಇದು ಕತೆಗಳು ಅದು ಇದು ನಿಜಾನೇ.
ಹಾ
ಅಂದ್ರೆ ಮಾಮೂಲಿ ಪೊಲಿಟಿಷಿಯನ್ ದುಡ್ಡನ್ನೆಲ್ಲ ಕೊಟ್ಬಿಟ್ಟು ಹಂಗೆ ಸ್ವಾಮಿಗಳ ಹತ್ರ ಕೊಡ್ತಿದ್ರಂತೆ, ಹಿಂಗೆ ದುಡ್ಡನ್ನ ಇಟ್ಟಿರಿ ನನಗೆ ಎಲೆಕ್ಷನ್ ಟೈಮು ಕೊಡಿ ಅಂತ.
ಹ್ಮ್ ಹ್ಮ್ ನೀವು ಮುಂದೆ ನೋಡ್ಕೊಂಡು ನೋಡ್ಸಿ ಸರ್, ಪರವಾಗಿಲ್ಲ, ನಾವು ಕ್ಯಾಪ್ಚರ್
ಹಾ
ದೇವೇಗೌಡರು,
ಮಾಡ್ಕೋತೀವಿ.
ಹಂಗಂತ ಹೇಳಿದ್ರಂತೆ.
ದೇವೇಗೌಡರು, ಕುಮಾರಸ್ವಾಮಿ
ಹಾ
ಅದಾದ್ಮೇಲೆ ಸರಿ ಅನ್ಬಿಟ್ಟು ಎಲೆಕ್ಷನ್ ಟೈಮ್ ಬಂದಾಗ ಹತ್ರ ಬಂದಾಗ ಬಂದ್ಬಿಟ್ಟು ಕೇಳಿದ್ರಂತೆ, ಸ್ವಾಮಿ ನಮ್ ದುಡ್ಡೆಲ್ಲಿ,
ಹ್ಮ್
ಎಲ್ಲೋ ಎಲೆಕ್ಷನ್ ದುಡ್ಡು ಏನಕ್ಕದು? ಎಲೆಕ್ಷನ್ ದುಡ್ಡು ಅದು ಕಳ್ಳು ಕಳ್ ದುಡ್ಡುಗಳು ಆ ಬಡ್ಡಿ ಅವ್ರುಗಳು ಹೊಡ್ಕೊ ಮಡಿಕೊಂಡ್ರ
ಎಲೆಕ್ಷನ್ ದುಡ್ಡು ಅದು ಕಳ್ಳ. ಓಕೆ ಸರಿ, ಎಷ್ಟೋ ರಾಂಗ್ ಆಗಿದ್ರೆ ಕ್ಷಮಿಸ್ಬಿಡಿ, ಒಟ್ನಲ್ಲಿ ದುಡ್ಡು
ಅವರು
ದುಡ್ಡನ್ನ ಹೌಸ್ ಮಡ್ಗಾಕಿ ಇಲ್ಲಿ ಜಾಗಕ್ಕೆ ಬರ್ತಿದ್ರು
ಹೌಸ್ ಮಾಡ್ಕಕ್ಕೆ ಇದು ಮಡಗಿದ್ರು. ಅದಾದ್ಮೇಲೆ ಒಂದ್ ಕೊನೆಗೆ ದುಡ್ಡು ಕೊಡಿ ಅಂತ ಅನ್ಬಿಟ್ಟು ಕೇಳಕ್ ಬಂದಾಗ ಎಲ್ಲಿಂದ ದುಡ್ಡು ತಗೊಳ್ಳಿ ಅಂತ ಅನ್ಬಿಟ್ಟು ಮಕ್ಳನ್ ತೋರಿಸ್ತಾರೆ,
ತಗೊಳ್ಳಿ ಕಲ್ಲು
ಮಕ್ಳನ್ನ ಮತ್ತೆ
ಮತ್ತೆ ದೇವಸ್ಥಾನ
ಮಕ್ಕಳನ್ನೆಲ್ಲ,
ದೇವಸ್ಥಾನನ.
ಆಶ್ರಮ ಎಲ್ಲ ತೋರಿಸ್ತಾರೆ, ತಗೊಳ್ಳಿ ನಿಮ್ ದುಡ್ಡು ಇಲ್ಲ ಐತೆ ಅಂತ ಅನ್ಬಿಟ್ಟು ಅಂತಾರೆ
ಫಸ್ಟು
ಮಕ್ಕಳು,
ತಾನೇ.
ಮಾಡಿದ್ದೆ ದೇವಸ್ಥಾನ.
ಆಶ್ರಮ, ದೇವಸ್ಥಾನ, ದೇವಸ್ಥಾನದ್ದು ಅದು
ಹಾ
ಫಸ್ಟ್ ಸ್ಟಾರ್ಟಿಂಗ್ ಯಾವ್ದು ಗೊತ್ತಾ ಮಾಡಿದ್ದು? ಮೊದಲನೇದು ಒಂದು ಕಂಬ ಸಿಗುತ್ತೆ ನೋಡು ಮೇಲ್ಗಡೆ,
ದೇವಸ್ಥಾನ. ಹಾ,
ಹಾ
ಅದು ಚೋಳೂರ್ ಕಂಬದ್ದು.
ಚೋಳೂರ್ ಕಂಬ.
ಅದನ್ನ ತೋರ್ಸಿದ್ದು, ಇಲ್ಲಿ ಐತೆ ತಕೊಳ್ಳಿ ಅಂತ.
ಹ್ಮ್
ಆವಾಗ ಯಾರು ದುಡ್ಡು ಕೊಟ್ಟಿದ್ರು ಹಂಗೆ ಹಿಂಗೆ ಅಂದಾಗ, ನೀವೇ ನಿಮ್ ಸ್ವಂತ ಸಂಪಾದನೆ ಮಾಡಿ ದುಡ್ಡು ಅದು,
ಹ್ಮ್
ಇಡೀ ವರ್ಲ್ಡಲ್ಲಿ ಇಡೀ ವರ್ಲ್ಡಲ್ಲಿ ಇಡೀ ವರ್ಲ್ಡಲ್ಲೇ ಮಾಡಿದವನೊಬ್ಬ
ನಿಮ್ದೇ ಕಳ್ ದುಡ್ಡು. ನಾ ಅದಕ್ಕೆ ನಾನು ದೇವಸ್ಥಾನಕ್ಕೆ ಹಾಕಿದೆ. ಒಬ್ರೇ. ಇಡೀ ರಾಜಕಾರಣಿ ದುಡ್ಡುಗಳೆಲ್ಲ ದೇವಸ್ಥಾನದಲ್ಲ.
ಸಚಿನ್ ಸ್ವಾಮೀಜಿ ಕಳ್ಳ ಏನಮ್ಮ, ಅದೇ ಬಡವ್ರಿಗಿದ್ದಾರ.
ನಿಜವಾಗ್ಲೂ ಇಂಥ ರಿಯಾಲಿಟಿಗಳನ್ನ ಹಾಕ್ಬೇಕು ನೀವು, ಜನಗಳಿಗೆ ನಾಚಿಕೆ.
ಅದೇ
ಆಗ್ಬೇಕು.
ಹಾ.
ಸೀದಾ ಜನಗಳ.
ಓಟ್ ಹಾಕಿ ಓಟ್.
ಸೀದಾ ಜನಗಳಿಗೆ ಹೋಗಿತ್ತವ್ರೆ.
ಓ ಓ ನಮ್ಮಂತೆ ದಡ್ಡ ಕೊಟ್ರು, ದಡ್ಡ ದಡ್ಡ ಮುದಗಳು ನಾವು.
ಅದಕ್ಕೆ ನಂತರ ಇರಿ, ನಾನು ಓಟೆ ಹಾಕಲ್ಲ.
ಅವಸರ.
ಇದುವರೆಗೂ ಎರಡ್ ಸತಿನೂ ನಾನು ಓಟ್ ಹಾಕಿಲ್ಲ.
ನೀನ್ ಹಾಕಿಲ್ಲ ಅಂತಂದ್ರೆ ಅಲ್ಲಿಗೆ ನೀನ್ ಬದುಕೇ ಇಲ್ಲ ಅಂತ ಅರ್ಥ.
ಮಾ ಹಾಕಿದ್ದೀನಿ, ಯಾವ್ದಕ್ ಹಾಕಿದ್ದೀನಿ ಹೇಳು? ಇವ್ರು ಯಾರು ಅರ್ಹತೆನೇ ಇಲ್ಲ, not eligible candidate ಹಾಕಿದ್ದೀನಿ ಹೋಗ್ಬಿಟ್ಟು ನಾನು.
ಅದು ಅದು ಓಟ್ ವೇಸ್ಟು.
ಇಂಡಿಪೆಂಡೆಂಟ್ಗೆ, ಇಂಡಿಪೆಂಡೆಂಟ್ಗೆ, ಇಂಡಿಪೆಂಡೆಂಟ್ಗೆ ಹಾಕಿ.
ಪರವಾಗಿಲ್ಲ, ನನ್ ನಂಗೆ ಇಷ್ಟನೇ ಇಲ್ಲ ಪೊಲಿಟಿಷಿಯನ್ ಎಲ್ಲ.
ಇರ್ತವೆ.
ಇವರು ತೀರಾ ಡೀಪಾಗಿ ಸಾಮಾಜಿಕತೆ ಬಗ್ಗೆ ಮಾತಾಡ್ಕೊಂಡು ನಮ್ಮ ಒಂದು ಏನು ಏನು ನೋವನ್ನ ತೋಡ್ಕೋತಾ ಇದ್ದಾರೆ ಗಂಡ ಹೆಂಡತಿ ಇಬ್ರು ಸೇರ್ಕೊಂಡು.
ನೋವಲ್ಲ, ಸಾರ್ವಜನಿಕರಿಗೆ ಮಾಡ್ತಾರ ಮೋಸ.
ಮೋಸ.
ಮೋಸ ಅಕ್ಕೋ, ಏನ್ ಡೈಲಾಗು.
ಹಾಕ ಹಾಕ ಹಾಕ.
ಹೌದು, ಮತ್ತೆ ಸಾರ್ವಜನಿಕರನ್ನ ದುಡ್ಡನ್ನ ತಿಂತಾರ.
ಓ ಅಂಕಲ್, ಓ ಮೆತ್ತಗೆ. ಹಾ, ಮೇನ್ ಆಗಿ last but not the least, ನನ್ನ ತಮ್ಮಂಗೊಂದು ಹುಡುಗಿ ಹುಡ್ಕೊಡಿ ದಯವಿಟ್ಟು. ಲವ್ ಮಾಡ್ತಾನಂತೆ, ಲವ್ ಮಾಡೋದಕ್ಕೊಂದು ಹುಡುಗಿ ಬೇಕು. ನೋಡಕ್ ಚೆನ್ನಾಗಿ ಅವನೇ, ಸುಂದರಾಂಗ ಜಾಣಂತರ.
ಅಮ್ಮ ನೋಡೋದು ನಿಜವಾಗ್ಲೂ ಇದನ್ನ ನೀನು.
ಈಗ ಅವರು ಹಿಂದೆಗಡೆ ಕೂತಿರೋ ಒಬ್ಬಮ್ಮ, ನಾನು ಆಗ್ಲೇ ಹೇಳ್ದಂಗೆ ಅವ್ರು ಲೂಸ್ ಆಗಿದ್ದಾರೆ. ಸೊ ಹಾಗಾಗಿ ಹಿಂಗೆಲ್ಲ ಮಾತಾಡ್ತಿರ್ತಾರೆ. ನನ್ನ ತಮ್ಮನ ಬಗ್ಗೆ ಅಪಪ್ರಚಾರನೂ ಮಾಡಿದ್ದಾರೆ.
ಹ್ಮ್.
ಏನ್ ತಲೆ ಕೆಡ್ಸ್ಕೋಬೇಡಿ. ಆರ್ ನಿಮಿಷ ಮಾತಾಡೋರು ಅದೇನ್ ಮಾತಾಡಿದ್ರು ನನ್ಗೆ ಗೊತ್ತಾಗ್ಲಿಲ್ಲ ಗಂಡ ಹೆಂಡತಿ ಸೇರ್ಕೊಂಡು. ಸೊ ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you for watching my vlog. Subscribe my YouTube channel, like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಟಾಟಾ ಟಾಟಾ ಮಾಡಿ ಎಲ್ಲರೂ. ಟಾಟಾ ಟಾಟಾ ಟಾಟಾ, ಬಾಯ್ ಬಾಯ್.
ಬಾಯ್.